ನಮಸ್ಕಾರ, Vartha Bharati ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಸರ್ಕಾರ ಈಗ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ವರದಿಯನ್ನು ರಿಸೀವ್ ಮಾಡಿಕೊಂಡಿದೆ. ಮುಂದೇನು ಅನ್ನುವಂಥ ಪ್ರಶ್ನೆ ಇದೆ. ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ನಾಯಕರಾದಂತಹ ಎಲ್ ಹನುಮಂತಯ್ಯ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮುಂದೇನು?
ಕ್ಯಾಬಿನೆಟ್ಗೆ ಹೋಗಬೇಕಾಗ್ತದೆ ವರದಿ, ಈಗ ನಾಳಿದ್ದು ಹೋಗುತ್ತೆ.
ಅದು ಹಿಂಗೆ ನಾಳಿದ್ದು ಹೋಗುತ್ತೆ.
ಕ್ಯಾಬಿನೆಟ್ನಲ್ಲಿ ಎಲ್ಲರ ಒಪಿನಿಯನ್ ತಗೊಂಡು ಜಾರಿಗೊಳಿಸಬೇಕಾದಂಥ ಕರ್ತವ್ಯ ಸರ್ಕಾರದ ಮುಂದೆ ಇದೆ. ಇದನ್ನು ಜಾರಿಗೊಳಿಸೋದಕ್ಕೆ ಇದ್ದಂಥ ಅಡೆತಡೆಗಳೆಲ್ಲವೂ ನಿವಾರಣೆ ಆಗಿವೆ. ಒಂದು, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇರಲಿಲ್ಲ, ಈಗ ಅಧಿಕಾರ ಬಂದಿದೆ. ಎರಡು, ಒಂದು ಪ್ರತ್ಯೇಕ ಸೆನ್ಸಸ್ಸನ್ನೇ ಮಾಡಿ ಅದರ ಡಾಟಾ ತೊಗೊಂಡಿದ್ದಾರೆ. ಮೂರನೇದು, ನ್ಯಾಯಾಧೀಶರೊಬ್ಬರ ಆಯೋಗವನ್ನು ನೇಮಕ ಮಾಡಿ ಅವರು ವರದಿಯನ್ನು ಕೊಟ್ಟಿದ್ದಾರೆ. ಸಂವಿಧಾನದ ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ಎರಡು ಮೂರು ಅಂಶಗಳಿದ್ವು. ಒಂದು, ವಿವಿಧ ಸಮುದಾಯಗಳ ಹಿಂದುಳಿದಿರುವಿಕೆಯನ್ನು ಗಮನಿಸಬೇಕು, ವಿವಿಧ ಸಮ ಸಮುದಾಯಗಳ ಜನಸಂಖ್ಯೆ ಆಧಾರದ ಮೇಲೆ ಇದನ್ನು ಜಾರಿ ಮಾಡಬೇಕು ಅಂತ ಅನ್ನೋದನ್ನು ಹೇಳಿದ್ದಾರೆ ಅವರು.
ಹ್ಞೂ
ಅದೆರಡನ್ನೂ ಇಲ್ಲಿ ಪಾಲನೆ ಮಾಡಿದ್ದಾರೆ. ಹಿಂದುಳಿದಿರುವಿಕೆ ಯಾವ ಹಂತದಲ್ಲಿದೆ, ಯಾರ್ಯಾರಿಗೆ ಅವಕಾಶಗಳು ಸಿಕ್ಕಿವೆ, ಯಾರ್ಯಾರಿಗೆ ಅವಕಾಶಗಳು ಸಿಕ್ಕಿಲ್ಲ, ಅದನ್ನು ಪರಿಗಣನೆ ಮಾಡಿ ಸಣ್ಣ ಸಣ್ಣ ಸಮುದಾಯಗಳು ಎಲ್ಲಿಯೂ ಅವಕಾಶ ಸಿಗದೇ ಇರತಕ್ಕಂಥವರಿಗೆ ಮೊದಲ ಆದ್ಯತೆ ಕೊಡಲಾಗಿದೆ.
ಗ್ರೂಪ್ ಒನ್ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಇದೆ.
ಗ್ರೂಪ್ ಒನ್ ಮಾಡಿದ್ದಾರೆ.
ಹ್ಞೂ
ಅದೊಂದು ಮಹತ್ವದ ಹೆಜ್ಜೆ ನನ್ನ ಪ್ರಕಾರ. ಈಗ ಒಂದು ಅಸಿಸ್ಟೆಂಟ್ ಕಮಿಷನರ್ ಪೋಸ್ಟ್ ಬರ್ತದೆ ರಾಜ್ಯ ಸರ್ಕಾರದಲ್ಲಿ ಅಂದರೆ ಮೊದಲ ಆದ್ಯತೆ ಅವ್ರಿಗೆ ಕೊಡಬೇಕು.
ಹ್ಞೂ
ಅನ್ರೆಪ್ರೆಸೆಂಟೆಡ್ ಕಮ್ಯುನಿಟೀಸ್, ಅವರು ತುಂಬ ಸಣ್ಣ ಸಣ್ಣ ಕಮ್ಯುನಿಟಿಗಳು. ಎರಡನೇದು ಲೆಫ್ಟ್ ಕಮ್ಯುನಿಟಿಗಳಿಗೆ ಕೊಟ್ಟಿದ್ದಾರೆ, ಎಡಗೈ ಸಮುದಾಯಕ್ಕೆ. ಮೂರನೇದು ಬಲಗೈ ಸಮುದಾಯ, ನಾಲ್ಕನೇದು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ,
ನೋ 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 ನಾಲ್ಕನೇದು ಬೋವಿ, ಲಂಬಾಣಿ, ಕೊರಮ, ಕೊರಚ.
ಆ ಬೋವಿ ಲಮಾಣಿ, ಉಳಿದದ್ದು ಆದಿ ಒಂದು ಪರ್ಸೆಂಟ್ ಆದಿ ಕರ್ನಾಟಕ, ಆದಿ ದ್ರಾವಿಡ ಅವ್ರಿಗೆ ಕೊಟ್ಟಿದ್ದಾರೆ. ಬಹುತೇಕ ಈಗ ನಿಮ್ಮ ಈ ಸೋರಿಕೆಯ ವರದಿಗಳನ್ನೆಲ್ಲ ನೋಡಿದ್ರೆ ಸದಾಶಿವ ಕಮಿಷನ್ ಕೂಡ ಹದಿನೈದು ಪರ್ಸೆಂಟಿಗೆ ಫಿಕ್ಸ್ ಆಗಿತ್ತದು, ಯಾಕೆಂದರೆ ಆವಾಗಿದ್ದದ್ದು ಹದಿನೈದು ಪರ್ಸೆಂಟು.
ಹ್ಞೂ ಅವಾಗಿದ್ದದ್ದು
ಇದೇ ಮಾದರಿಯಲ್ಲಿ ಅವರು ಕೂಡ ಮಾಡಿದರು, ಬಹಳ ದೊಡ್ಡ ವ್ಯತ್ಯಾಸ ಏನೂ ಇಲ್ಲ. ಆಮೇಲೆ ಸದಾಶಿವ ಕಮಿಷನ್ನಲ್ಲಿ ಇರುವ ಅಂಕಿಅಂಶಗಳು ಬಹಳ ವ್ಯತ್ಯಾಸ ಆಗಿವೆ ಅಂತ ಏನು ಹೇಳಕ್ಕೆ ಬರಲ್ಲ, ಹೊಸ ಜನ ಜನಗಣತಿ ಆದಮೇಲೆ ಕೂಡ.
ಜನಸಂಖ್ಯೆ.
ಸೊ ಇದನ್ನು ನೋಡಿದ್ರೆ ಬಹಳ ದೊಡ್ಡ ವ್ಯತ್ಯಾಸ ಈ ಮೂರೂ ವರದಿಗಳನ್ನು ಇಟ್ಕೊಂಡು ನೋಡಿದ್ರೆ ವ್ಯತ್ಯಾಸ ಆಗಿದೆ ಅಂತ ಅನಿಸೋದಿಲ್ಲ.
ಸೊ ಎರಡು ಮುಖ್ಯವಾದ ಪ್ರಶ್ನೆಗಳು. ಒಂದು, ಎಂಪೆರಿಟಿಕಲ್ ಡೇಟಾ ಇಲ್ಲ ಅನ್ನುವಂಥ ಒಂದು ಸಬೂಬನ್ನು ಹೇಳಲಾಗ್ತಿತ್ತು.
ಹೌದು,
ಹ್ಞೂ ನೆಕ್ಸ್ಟು ಎ ಜೆ ಸದಾಶಿವ ಆಯೋಗದ ರಿಪೋರ್ಟ್ ಇದೆಯಲ್ಲ, ಅದು ದೋಷಪೂರಿತವಾಗಿದೆ, ಸಮೀಕ್ಷೆ ಸರಿಗಾಗಿಲ್ಲ ಅನ್ನೋ ರೀತಿ ಒಂದು ವಾದಗಳು ಕೇಳ್ಬರ್ತಿದ್ವು.
ಕರೆಕ್ಟ್.
ಅದು ಈ ವರದಿ ಒಪ್ಪದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಿದ್ರ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಆ ಥರ ಆ ಎರಡು ಪ್ರಮುಖ ಅಂಶಗಳು ಇದ್ದವು.
ಈಗ ಆ ಸಮಸ್ಯೆ ಬಗೆಹರಿದಿದೆ ಅಂತ ಅನಿಸ್ತಿದೆಯಾ?
ಖಂಡಿತ ಅಲ್ಲ, ಆ ಸಮಸ್ಯೆನೇ ಇರಲಿಲ್ಲ.
ಹ್ಞೂ
ಸತ್ಯ ಹೇಳಬೇಕು ಅಂದರೆ ಸದಾಶಿವ ಕಮಿಷನ್ ಮೇಲೆ ಇದ್ದ ಆರೋಪ ಏನು ಅಂದರೆ, ಎಲ್ಲಿತ್ತು ಸ್ಟ್ಯಾಟಿಸ್ಟಿಕ್ಸ್, ಎಲ್ಲಿಂದ ತಗೊಂಡ್ರು ಅಂತ ಹೇಳಿ ಮಾತನಾಡ್ತಿದ್ರು. ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ ನಮ್ಮ ಮುಂದೆ ಇತ್ತು, ಸಾವಿರದ ಒಂಬೈನೂರ ಮೂವತ್ತೊಂದರ ಜಾತಿ ಸೆನ್ಸಸ್ ನಮ್ಮ ಮುಂದೆ ಇತ್ತು. ಈಗ ನಡೆಸಿದ ಈಗ ಆದರೆ ಕಾಂತರಾಜು ಆಯೋಗದ ಸೆನ್ಸಸ್ ನಮ್ಮ ಮುಂದೆ ಇದೆ. ಇವೆಲ್ಲವನ್ನೂ ಮೀರಿ ಒಂದು ಹೊಸ ಸಂಶೋಧನೆಯನ್ನು ಮಾಡ್ತೀವಿ ಅಂತ ಹೇಳಿ ಹೊಸ ಜನಗಣತಿಯನ್ನು ಪರಿಶಿಷ್ಟ ಜಾತಿಯ ಸಮೀಕ್ಷೆಯನ್ನು ಅಷ್ಟೇ ಮಾಡಿಸ್ಬೇಕು ಅಂತ ಅನ್ನೋದು ನನ್ನ ಪ್ರಕಾರ ಅಗತ್ಯ ಇರಲಿಲ್ಲ. ಆಮೇಲೆ ಯಾವ ಜನಗಣತಿಯು ನೂರಕ್ಕೆ ನೂರು ಅಲ್ಲ, ಆಗೋದಿಲ್ಲ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ತೊಂಬತ್ತು ಪರ್ಸೆಂಟ್ ನೀವು ಜನಗಣತಿ ಮಾಡಿದ್ದೀರಿ ಅಂತಾದರೆ, ಗಣತಿ ಮಾಡಿದ್ದೀರಿ ಅಂತಾದರೆ it is treated as hundred percent.
Okay.
So ಆದ್ದರಿಂದ ಅವುಗಳನ್ನೆಲ್ಲ ಪರಿಗಣಿಸಿ ಮಾಡಬಹುದಾಗಿತ್ತು. ಹಿಂದೆ ಮಾಡಿದವರು ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತ ನನಗೇನು ಅನಿಸೋದಿಲ್ಲ. ಆದರೆ ಈಗ ನಾಗಮೋಹನ್ ದಾಸ್ ಅವರ ಕಮಿಷನ್ ಕೂಡ, ಆಯೋಗ ಕೂಡ, ಸದಾಶಿವ ಕಮಿಷನ್ ಅವರು ಏನು ಕೊಟ್ಟಿದ್ದರು ಬಹುತೇಕ ಅದೇ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಅಂದರೆ ಅವರು ಪರಿಶೀಲನೆ ಮಾಡಿರುವ ಅನೇಕ ಅಂಶಗಳು, ಒಂದು ಜನಸಂಖ್ಯೆ ಅಂಶಗಳು, ಎರಡನೇದು ಹಿಂದುಳಿದಿರುವಿಕೆ ಅಂಶಗಳು, ಮೂರನೇದು ಶಿಕ್ಷಣ ಮತ್ತು ಉದ್ಯೋಗವನ್ನು ಪಡೆದುಕೊಂಡಿರುವ ಸಮುದಾಯಗಳು, ನಾಲ್ಕನೇದು ಸಂಪತ್ತಿನ ಹಂಚಿಕೆಯಲ್ಲಿ ಇವರ ಸ್ಥಾನ ಏನಿದೆ ಅಂತ ಅನ್ನೋದು. ಉದಾಹರಣೆಗೆ ಭೂಮಿ ಆಗ್ಬೋದು, ವಿದ್ಯಾಭ್ಯಾಸ ಆಗ್ಬೋದು, ಅಥವಾ ಆಸ್ತಿ ಆಗ್ಬೋದು. ಇವುಗಳನ್ನೆಲ್ಲ ಪರಿಗಣನೆ ಮಾಡಿ ಮೊದಲ ಆದ್ಯತೆಯನ್ನು ಸಣ್ಣ ಸಣ್ಣ ಸಮುದಾಯಗಳಿಗೆ ಕೊಟ್ಟಿರೋದು ನೋಡಿದ್ರೆ ಇವರು ಇದರೆಲ್ಲದರಲ್ಲೂ ಉಳಿದೆಲ್ಲ ಸಮುದಾಯಗಳಿಗಿಂತಲೂ ಹಿಂದುಳಿದಿದ್ದಾರೆ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದಾರೆ. ಆದ್ದರಿಂದ ಅವತ್ತು ಕೂಡ ಇವರು ಮಾಡಿದ್ದಂಥ ಜನಗಣತಿ ಗಣತಿಯ ಲಭ್ಯವಿರುವ ಜನಸಂಖ್ಯೆಯ ಆಧಾರದ ಮೇಲೆ ಮಾಡ್ಬೋದಾಗಿತ್ತು. ಆದರೆ ತುಂಬ ನಿಖರವಾಗಿ ನಾವು ಕೊಡಬೇಕು ಅಂತ ಹೇಳಿ ಹೊರಟ ಕಾರಣದಿಂದಾಗಿ, ಅಥವಾ ಇದನ್ನು ಇನ್ನು ಸ್ವಲ್ಪ ಮುಂದಕ್ಕೆ ಹಾಕೋಣ ಅಂತ ಅನ್ನುವ ಭಾವನೆ ಭಾಳ ಕೆಲವರಿಗಿದ್ದ ಕಾರಣದಿಂದಾಗಿ ಇದು ಹೊಸ ಗಣತಿಯ ಮೂಲಕ ಬಂದ ರಿಪೋರ್ಟ್ ಆಗಿದೆ.
ಈಗ ಕೆಲವರಿಗೆ ಇತ್ತು ಅಂತ ನೀವು ಹೇಳಿದ್ರಲ್ಲ, ವಿರೋಧ ಇತ್ತು, ಕೆಲವರ ವಿರೋಧ ಇತ್ತು ಅಂತ, ಅವರೀಗ ಬಹಿರಂಗವಾಗಿ ವಿರೋಧ ಮಾಡದೇ ಇರಬಹುದು.
ಹೌದು ಹೌದು
ಆದರೆ ಈಗಲೂ ಕೆಲವರ ವಿರೋಧ ಇದೆ, ಆ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿರ್ಬೋದು, ಬಟ್ ಇದೆ.
ಹೌದು ಹೌದು ಖಂಡಿತ, ಎಸ್.
ಸೊ ಅದನ್ನು ಮೀರಿ ಸರ್ಕಾರ ಸರ್ಕಾರ ಈ ವರದಿಯನ್ನು ಜಾರಿ ಮಾಡುತ್ತಾ ಅನ್ನುವಂಥ ಭಾಳ ದೊಡ್ಡ ಪ್ರಶ್ನೆ ಇದೆ. ಏನನ್ಸುತ್ತೆ ನಿಮಗೆ?
ಇಲ್ಲ ಇಲ್ಲ, ನನಗೆ ಒಂದು ವಿಶ್ವಾಸ ಇದೆ. ಈ ಸಂಪುಟ ಹಿಂದೆ ಕೂಡ ಚರ್ಚೆ ಮಾಡಿದೆ ಇದ್ರ ಬಗ್ಗೆ. ಅಲ್ಲಿ ಚರ್ಚೆ ಮಾಡುವಾಗ ಗಣತಿ ಕರಾರುವಾಕ್ಕಾಗಿ ಆಗಿಲ್ಲ, ಅಂಕಿಅಂಶಗಳಲ್ಲಿ ಭಾಳ ವ್ಯತ್ಯಾಸ ಇದೆ, ಸುಮಾರು ಏಳು ಲಕ್ಷ ಜನರು ನಾವು ತವ ಅವರ ಮೂಲ ಜಾತಿಗಳು ಯಾವುದು ಅಂತ ಹೇಳದೇ ಇರೋದ್ರಿಂದ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅನ್ನೋದು ಜಾತಿ ಅಲ್ಲದೆ ಇರೋದ್ರಿಂದ ಅದೊಂದು ತಾ ಟೆಕ್ನಿಕಲ್ ತಾಂತ್ರಿಕವಾದ ಜಾತಿಗಳವು. ಹಾಗಿರೋದ್ರಿಂದ ಇವುಗಳನ್ನು ಆಧಾರವಾಗಿಟ್ಕೊಂಡು ನೀವು ಏಳು ಲಕ್ಷ ಜನರನ್ನು ಹೊರಗಿಟ್ಟು ಹಂಚಿಕೆ ಮಾಡಿದ್ರೆ ಅನ್ಯಾಯ ಆಗ್ತದೆ ಅಂತ ಒಂದು ಮಂಡವಾದವನ್ನು ಕೆಲವರು ಮಾಡಿದರು.
ಅದನ್ನೂ ಬಗೆಹರಿಸಬೇಕು ಅಂತ ಈಗ ನಾವು ಪ್ರಯತ್ನ ಮಾಡಿದ್ವಿ. ಈ ಗಣತಿಯಲ್ಲಿ ಪ್ರಯತ್ನ ಮಾಡಿದ್ರು ಆಯೋಗದವರು.
ಹ್ಞೂ ಹ್ಞೂ
ಆದರೆ ಈಗಲೂ ನಾಲ್ಕೈದು ಲಕ್ಷ ಉಳ್ಕೊಂಡಿದೆಯಲ್ಲ ಆದಿ ಕರ್ನಾಟಕ ಆದಿ ದ್ರಾವಿಡ ಅನ್ನೋದು. ಹಾಗಾದರೆ ಹೇಗೆ ತೀರ್ಪನ್ನು ಕೊಡೋದಕ್ಕೆ ಸಾಧ್ಯ ಆಯಿತು? ತೀರ್ಪು ಕೊಡೋದಕ್ಕೆ ಸಾಧ್ಯ ಆದದ್ದು ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಯಾರು ಬರೆಸ್ಕೊಂಡಿದ್ದಾರೆ ಅವರನ್ನು ನಿಮ್ಮ ಮೂಲ ಜಾತಿಯನ್ನು ಬರೆಸಿಕೊಳ್ಳುವವರೆಗೆ ನಿಮಗೊಂದು ಪ್ರತ್ಯೇಕ ಗುಂಪು ಅಂತ ಮಾಡಿದ್ದಾರೆ, ಅದಕ್ಕೊಂದು ಪರ್ಸೆಂಟ್ ಇಟ್ಟಿದ್ದಾರೆ, ಅವ್ರು let them take there ಅಂತ.
ಹ್ಞೂ
ಇನ್ನು ಉಳಿದದ್ದು ಬಹುತೇಕ ನ್ಯಾಯೋಚಿತವಾಗಿ ಆಗಿದೆ. ಅದರಿಂದ ಈಗ ಇದನ್ನು ವಿರೋಧ ಮಾಡ್ತಾರೆ ಕ್ಯಾಬಿನೆಟಲ್ಲಿ ಅಂತ ನನಗೇನು ಅನಿಸೋದಿಲ್ಲ. ಆಮೇಲೆ ಎಲ್ಲಕ್ಕಿಂತಲೂ ಹೆಚ್ಚಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹಳ ದಿನಗಳಿಂದ ನಾನು ವೈಯಕ್ತಿಕವಾಗಿ ಭೇಟಿ ಮಾಡಿದಾಗಲೂ ಹೇಳಿದ ಮಾತುಗಳೇನು ಅಂದರೆ, ಇದರಲ್ಲಿ ಯಾವುದೇ ತಪ್ಪಿಲ್ಲ ರೀ, ಇದನ್ನು ಜಾರಿ ಮಾಡಬೇಕು ಒಳ ಮೀಸಲಾತಿಯನ್ನು. ಯಾಕೆಂದರೆ ಆಯಾ ಸಮುದಾಯಗಳಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಸಿಗೋದಾದರೆ ಯಾಕೆ ಆಗಬಾರ್ದು ಅಂತ. ಇದು ಈಗಾಗಲೇ ಒ ಬಿ ಸಿಗಳಲ್ಲಿದೆ, ಒ ಬಿ ಸಿಗಳಲ್ಲಿ ಎರಡು ಮೂರು ಗುಂಪುಗಳಿದೆ.
ಹೌದು.
ಅದನ್ನು ಪರಿಶಿಷ್ಟ ಜಾತಿಯಲ್ಲೂ ತರುವ ಬೇಡಿಕೆ ಇದ್ದಾಗ ಯಾಕೆ ಮಾಡಬಾರ್ದು? ಇದರಿಂದ ಇನ್ನೊಬ್ಬರಿಗೆ ಅನ್ಯಾಯ ಮಾಡ್ತೀವಿ ಅಂತಲ್ಲ, ಆ್ಯಕ್ಚುಲಿ ಅನ್ಯಾಯ ಆಗ್ತಿರೋದನ್ನು ತಪ್ಪಿಸೋ ಕ್ರಮ ಅದು.
ಹ್ಞೂ
ಈಗ ಯಾರು ಒಂದು ಹೆಚ್ಚು ಸಮುದಾಯ ಜನಸಂಖ್ಯೆ ಇರ್ತಕ್ಕಂಥ ಜಾತಿಯ ಅನುಕೂಲಗಳನ್ನು ಇನ್ನೊಬ್ಬರು ಪಡ್ಕೊಳ್ತಿದ್ರೆ, ಅಥವಾ ನಾವು ಹೆಚ್ಚು ಬುದ್ಧಿವಂತರು ಅನ್ನೋ ಕಾರಣಕ್ಕೆ ಅದನ್ನು ಪಡ್ಕೊಳ್ತಾ ಇದ್ದರೆ, ನಮಗೆ ಹೆಚ್ಚು ಮಾರ್ಕ್ಸ್ ಬಂದಿದೆ,
ಹೆಚ್ಚು ಸಂಘಟನೆ ಆಗಿ ಅಲ್ಲ, ಹೆಚ್ಚು ಸಂಘಟಕರಾಗಿದ್ದೀವಿ, ಸಂಘಟನೆ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಪಡ್ಕೋತಿದ್ವಿ.
ಎಸ್, ಅಥವಾ ರಾಜಕೀಯವಾಗಿ ಬಲಾಢ್ಯರಿದ್ದೇವೆ ಅನ್ನುವ ಕಾರಣಕ್ಕೆ ಪಡ್ಕೊಳ್ತಿದ್ದ ಸಂದರ್ಭದಲ್ಲಿ ಅದನ್ನೆಲ್ಲ ನೋಡುವಾಗ ಹೀಗೆ ಆಗೋದನ್ನು ತಪ್ಪಿಸಬೇಕು, ಎಲ್ರಿಗೂ ಸಮಾನವಾಗಿ ಹಂಚಿಕೆ ಆಗಬೇಕು ಅಂತ ಅನ್ನೋದನ್ನು ನಾವು ಸಾಮಾನ್ಯವಾಗಿ ಕಾಮನ್ ಸೆನ್ಸ್ ಇರೋರು ಎಲ್ಲರೂ ಒಪ್ಕೋಬೇಕಾದದ್ದೇ. ನಮ್ಮ ಸುಪ್ರೀಂ ಕೋರ್ಟಿನ ತೀರ್ಪು ಕೊಟ್ಟಂಥ ಜಸ್ಟಿಸ್ ವರ್ಮಾ ಅವರು, ಮಿಶ್ರಾ ಅವರು, ಅರುಣ್ ಮಿಶ್ರಾ ಅವರು, ಅವರು ಹೇಳಿದ ಮಾತೊಂದು ಬಹಳ ಮುಖ್ಯವಾದದ್ದು. ಶೆಡ್ಯೂಲ್ಡ್ ಕಾಸ್ಟ್ ಅನ್ನೋದು ಹೆಗಡೆಯವರ ರಿಪೋರ್ಟ್ ಬಂದಾಗ ಅದು ಐದು ಜನರ ಪೀಠ ರಿಪೋರ್ಟ್ ಕೊಟ್ಟಿದ್ದು, it is a homogeneous group ಅಂತ ಹೇಳಿಬಿಟ್ರು.
ಹ್ಞೂ
But it is not a homogeneous group. ಅದು ಒಂದು ಜಾತಿಯ ಸಂಖ್ಯೆ ಅಲ್ಲ ಶೆಡ್ಯೂಲ್ಡ್ ಕಾಸ್ಟ್ ಅನ್ನೋದು, ಅನೇಕ ಜಾತಿಗಳ ಮೊತ್ತ ಅದು.
ಹ್ಞೂ
ಮತ್ತು ಒಂದು ಜಾತಿ ಇನ್ನೊಂದು ಜಾತಿಗೆ ಸರಿಸಮಾನವಾಗಿ ಯಾವುದರಲ್ಲೂ ಇಲ್ಲ, ಇಲ್ಲ ಆರ್ಥಿಕವಾಗಿ ಇಲ್ಲ, ಎಕ್ಸಾಕ್ಟ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅವರೆಲ್ಲರೂ ಒಬ್ಬರಿಗಿಂತಲೂ ಒಬ್ಬರು ಸಮಾನರು ಅಂತ ಇಲ್ಲ.
ಹೌದು, ಒ ಬಿ ಸಿಗಳಲ್ಲೂ ಇಲ್ಲ, ಮುಂದುವರೆದವರಲ್ಲೂ ಇಲ್ಲ.
ಈಗ ಶೆಡ್ಯೂಲ್ ಕಾಸ್ಟ್ ಒಳಗಡೆನೆ ಸ್ಪೃಶ್ಯ ಜಾತಿಗಳಿವೆ, ಅವರಿಗೆ ಅಸ್ಪೃಶ್ಯತೆಯ ಶಾಪ ಇಲ್ಲ.
ಹೌದು.
ನಾನೇನದು ಇರಬೇಕು ಅಂತ ಬಯಸೋನಲ್ಲ, ಆದರೆ ಸಹಜವಾಗಿ ಇಲ್ಲ, ಆದರೆ ಸಾಮಾಜಿಕವಾಗಿ ಹಿಂದುಳಿದವರು ಅವರು.
ಹ್ಞೂ
ನಮ್ಮ ಮೈಸೂರಿನ ಮಹಾರಾಜರು ಬೋವಿಗಳನ್ನು ಸೇರಿಸುವಾಗ, ಲಮಾಣಿಗಳನ್ನು ಸೇರಿಸುವಾಗ, ಕೊರ್ಮಕೊರಚರನ್ನು ಸೇರಿಸುವಾಗ ಸಾಮಾಜಿಕ ಹಿಂದುಳಿದಿರುವಿಕೆ ಮತ್ತು ಆರ್ಥಿಕ ಹಿಂದುಳಿದಿರುವಿಕೆಯ ಕಾರಣದಿಂದಾಗಿ ಅವರನ್ನು ಸೇರಿಸಿದ್ದು. ಅದು ಸ್ವಾತಂತ್ರ್ಯ ಬಂದ ಮೇಲೆ ಅದನ್ನು ತೆಗಿಯೋಕ್ಕಾಗ್ದೇ ಅದು ಹಾಗೆ ಮುಂದುವರಿತು. ಆಮೇಲೆ ನಮ್ಮ ಬಹಳ ದೊಡ್ಡ ದೊಡ್ಡ ನಾಯಕರೇ ಅದನ್ನು ಮುಂದುವರಿಸೋದಕ್ಕೆ ಕಾರಣಕರ್ತರು. ಬಸವಲಿಂಗಪ್ಪನವರಿದ್ದರು, ಎನ್ ರಾಚಯ್ಯ ಇದ್ದರು, ಸ ಚೆನ್ನಿಗರಾಮಯ್ಯ ಇದ್ದರು, ಇವರೆಲ್ಲರೂ ಪ್ರಬಲ ನಾಯಕರೇ ಆ ಕಾಲಕ್ಕೆ ಮುಖ್ಯಮಂತ್ರಿಗಳ ಜೊತೆ ನಿಕಟ ಸಂಪರ್ಕ ಇದ್ದವರು.
ಹ್ಞೂ
ಅವ್ರು ಯಾರು ಇವರು ಟಚಬಲ್ಸ್ ಆದ ಕಾರಣದಿಂದ ಇವ್ರನ್ನ ತೆಗಿಬೇಕು ಶೆಡ್ಯೂಲ್ ಕಾಸ್ಟ್ ಲಿಸ್ಟಿಂದ ಅಂತ ಕೇಳಿದವರಲ್ಲ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ಹಾಗೆ ಇರುವಾಗ ಇವತ್ತು ಅವ್ರನ್ನ ಬೇರೆ ತೆಗಿಬೇಕು ಅಥವಾ ಅವರು ಹೆಚ್ಚು ಅನ ಫಲಾನುಭವಿಗಳಾಗಿದ್ದಾರೆ ಈ ಮೀಸಲಾತಿಯ ಹದಿನೈದು ಪರ್ಸೆಂಟ್ ಜಾಗದಲ್ಲಿ ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಸಿಕ್ತಿತ್ತು ಅಷ್ಟಷ್ಟು ಸಿಕ್ಕದೇ ಇದ್ದಿದ್ರೆ ಸಿಗ್ತಾ ಇದ್ದಿದ್ರೆ ಬಹುಶಃ ಈ ಮೀಸಲಾತಿಯ ಒಳ ಮೀಸಲಾತಿಯ ಪ್ರಶ್ನೆ ಬರ್ತಾನೆ ಇರಲಿಲ್ಲ. ಏ ಎಲ್ರಿಗೂ ಸಮಾನವಾಗಿ ಸಿಗ್ತಿದೆ ಅಂತ ಹೇಳಿ ಭಾವಿಸ್ಕೊಂಡಿರೋರು. ಹಾಗೆ ಸಿಕ್ಕದೇ ಇದ್ದಾಗ ಅರೆ ಇದಕ್ಕೇನಾದರೂ ಒಂದು ಮಾರ್ಗ ಕಂಡುಹಿಡಿಬೇಕಲ್ಲ, ಇದು ಒ ಬಿ ಸಿಗಳಲ್ಲಾಗಲೇ ನಮಗೆ ನಮ್ಮ ಕಣ್ಣು ಮುಂದೆ ಇದೆ, ಅದನ್ನು ಪರಿಶಿಷ್ಟ ಜಾತಿಗೂ ಅನ್ವಯ ಮಾಡಿದ್ರೆ ಏನು ಅಪರಾಧ ಅದು ಅಂತ. ಇದರಲ್ಲಿ ಅಚಲವಾದ ನಂಬಿಕೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗಿದೆ. ಯಾಕೆಂದರೆ ಭಾಳ ಸರಿ ಅದನ್ನು ನಾವೆಲ್ಲ ಪ್ರಸ್ತಾಪ ಮಾಡಿದಾಗ ಹೇಳಿದ್ದಾರೆ, ನೋಡ್ರಿ ಇದು ಸಾಮಾಜಿಕ ನ್ಯಾಯದ ವಿಸ್ತರಣೆಯೇ ಹೊರತು ಸಾಮಾಜಿಕ ನ್ಯಾಯದ ಡಿವಿಯೇಷನ್ ಅಲ್ಲ.
ಸರ್ ನೋಡಿ, ಯಾವುದೇ ರಾಜಕೀಯ ಪಕ್ಷ ಇರಲಿ ಅಥವಾ ರಾಜಕೀಯ ನೇತ ಇರಲಿ, ಅವರು ಅಂತಿಮವಾಗಿ ರಾಜಕಾರಣವಾಗಿ ಅದು ಎಷ್ಟು ಪರಿಣಾಮ ಬೀರುತ್ತೆ, ಯಾವುದೇ ನಿರ್ಧಾರ ಹಾಂ ಸರ್ಕಾರದ ನಡೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೇ ಮಾಡ್ತಾರೆ.
ಎಸ್ ಎಸ್ ಮಾಡೇ ಮಾಡ್ತಾರೆ, ಹೌದು.
ಸೊ ಈಗ ಈ ರೀತಿ ಒಳ ಮೀಸಲಾತಿ ಮಾಡೋದ್ರಿಂದ ರಾಜಕೀಯವಾಗಿ ಹೆಚ್ಚು ಲಾಭ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆಯಾ ಸರ್ಕಾರಕ್ಕೆ, ಅಥವಾ ಆ ಥರದೊಂದು ಕನ್ವಿನ್ಸ್ ಆಗಿದೆಯಾ?
ಒಂದು ನನಗೆ ಅನಿಸೋ ಪ್ರಕಾರ ಇದನ್ನು ರಾಜಕೀಯ ಲೆಕ್ಕಾಚಾರದಿಂದ ಮಾಡದೇ ಇರೋದಕ್ಕೆ ಭಾಳ ಜನ ಪ್ರಯತ್ನ ಮಾಡ್ತಿದ್ರು, ಇದರಿಂದ ಹೊಡೆತ ಬೀಳ್ತದೆ ಅಂತ. ಕೆಲವರು ವಾದ ಏನಿತ್ತು ಅಂದರೆ ಕೆಲವರು ವಾದ ಏನಿತ್ತು ಅಂದರೆ ಇಡೀ ಶೆಡ್ಯೂಲ್ ಕಾಸ್ಟ್ನವರು ನಮ್ಮ ವೋಟರ್ಸು, ಕಾಂಗ್ರೆಸ್ ಪಕ್ಷದ ವೋಟರ್ಸು, ಇದನ್ನು ಡಿವೈಡ್ ಮಾಡಿ ನಾವು ಯಾಕೆ ನಮ್ಮ ವೋಟರ್ಸನ್ನು ಕಳ್ಕೋಬೇಕು ಅನ್ನೋ ವಾದ ಮಾಡ್ತಾಯಿದ್ರು.
ಅದೇ ಅದಕ್ಕೋಸ್ಕರ ನಾನು ಕೇಳ್ತಿರೋದು. ಹ್ಞೂ ಹ್ಞೂ
ಬಿ ಜೆ ಪಿಯವರು ಶೆಡ್ಯೂಲ್ ಕಾಸ್ಟಿನ ಮೆಜಾರಿಟಿ ನಮ್ಮ ವೋಟರ್ಸ್ ಅಲ್ಲ, ಈ ಒಳ ಮೀಸಲಾತಿಯನ್ನು ತರೋದ್ರಿಂದ ಒಂದು ಸಮುದಾಯ ನಮ್ಮ ಪರವಾಗಿ ಬರೋದಿದ್ರೆ ಯಾಕೆ ಬಳಸ್ಕೋಬಾರ್ದು ಅನ್ನೋ ಚಿಂತನೆ ಇತ್ತು. ಆದರೆ ಇವತ್ತು ಪರಿಸ್ಥಿತಿ ಎಷ್ಟು ಅನಿವಾರ್ಯವಾಗಿ ನಮ್ಮೆಲ್ಲರ ಮುಂದೆ ಬಂದ್ಬಿಟ್ಟಿದೆ ಅಂದರೆ ಇದನ್ನು ಮಾಡದೆ ಅನ್ಯ ಮಾರ್ಗವಿಲ್ಲ ಅನ್ನೋ ಸ್ಥಿತಿಗೆ ಬಂದಿದೆ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ. ಅದರಲ್ಲಿ ತಮಿಳ್ನಾಡು ಆಗ್ಬೋದು, ತಮಿಳ್ನಾಡಿನಲ್ಲಿ ಭಾಳ ವರ್ಷಗಳಿಂದ ಇದೆ ಈ ಒಳ ಮೀಸಲಾತಿ.
ತೆಲಂಗಾಣದಲ್ಲಿ ಮೊನ್ನೆ ಮೊನ್ನೆ ಮಾಡಿದ್ದಾರೆ.
ತೆಲಂಗಾಣದಲ್ಲಿ ಮೊನ್ನೆ ಮಾಡಿದ್ದಾರೆ. ಆಂಧ್ರದ ಚಂದ್ರಬಾಬು ನಾಯ್ಡು ಅವರು ಎಲ್ಲರಿಗೆ ಇಡೀ ದೇಶದಲ್ಲಿ ಮೊದಲ ಬೀಜ ಬಿತ್ತಿದವರು ದಕ್ಷಿಣ ಭಾರತದಲ್ಲಿ. ಉತ್ತರ ಭಾರತದಲ್ಲಿ ಪಂಜಾಬ್ನಲ್ಲಿತ್ತಿದು, ಹರಿಯಾಣದಲ್ಲಿತ್ತು, ಹಿಮಾಚಲ್ ಪ್ರದೇಶದಲ್ಲಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಷ್ಟು ಹಿಂದೆ ಅಲ್ಲಿ ಎಲ್ಲರೂ ಚಮ್ಮಾರರೇ ಇದ್ದದ್ದು. ಚಮ್ಮಾರರ ನಡುವೆ ಇದ್ದಂಥ ವಾಲ್ಮೀಕಿ ಸಮುದಾಯ, ವಾಲ್ಮೀಕಿ ಸಮುದಾಯದವರು ಅವರು ಸ್ವಲ್ಪ ಈ ಮೀನಿಯಲ್ ಜಾಬ್ಸ್ ಮಾಡೋರು, ಏನು ಕಸ ಗುಡಿಸೋರು, ಮಲ ಎತ್ತೋರು, ಇಂಥ ಕೆಲಸಗಳನ್ನು ಮಾಡ್ತಿದ್ದವರು. ಅವರಿಗೆ ಈ ಯೋಜನೆಗಳ ಫಲ ಸಿಗಿ, ಮೀಸಲಾತಿಯ ಫಲ ಸಿಗಲಿಲ್ಲ ಅಂತ ಅವ್ರು ಪ್ರತ್ಯೇಕ ಕೇಳ್ಕೊಂಡಾಗ ಪಂಜಾಬ್ನಲ್ಲಿ ಜಾರಿಗೊಳಿಸಲಾಯಿತು.
ಆ್ಯಕ್ಚುಲಿ ಫಸ್ಟ್ ಒಳ ಮೀಸಲಾತಿ ವಿಷಯ ಪ್ರಸ್ತಾಪ ಆಗಿದ್ದು ಇಡೀ ದೇಶದಲ್ಲಿ ಪಂಜಾಬಲ್ಲಿ ಅನಿಸುತ್ತೆ.
ಪಂಜಾಬಲ್ಲಿ ಜಾರಿನೇ ಆಗೋಯ್ತು.
ಅದೇ ಚರ್ಚೆ ಆಗಿ ಜ ಹ್ಞೂ ಹ್ಞೂ ಹ್ಞೂ
ಅದನ್ನು ಒಳ ಮೀಸಲಾತಿ ಅಂತ ಕರೀಲಿಲ್ಲ ಅವರು, ಆದರೆ ಅನ್ಯಾಯ ಆದವರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಜಾರಿನೇ ಮಾಡಿಬಿಟ್ರು ಎಪ್ಪತ್ತೈದರಲ್ಲಿ. ನಾನು ಒಂದು ಸಾರಿ ಕಾನ್ಶಿರಾಮವನ್ನು ಭೇಟಿ ಮಾಡೋಕ್ಕೆ ಹೋಗಿದ್ದೆ. ಇದನ್ನು ನೀವು ಒಪ್ಕೋಬೇಕು ಈ ಒಳ ಮೀಸಲಾತಿಯನ್ನು ಅಂತಂದರೆ, you are a beggar, get out ಅಂತ ಹೇಳಿದ್ರು ನನಗವರು. ಯಾಕೆ ಅಂತ ನಾನು ಪಟ್ಟಿಡಿದು ಕೂತ್ಕೊಂಡೆ ಅವ್ರ ಹತ್ರ. ನಿಮಗೆ ದಕ್ಷಿಣ ಭಾರತದ ಸಮಾಚಾರ ಗೊತ್ತಿಲ್ಲ, ಸಮಾನವಾಗಿ ಹಂಚಿಕೆ ಆಗದೇ ಇದ್ದರೆ ಒಬ್ಬರ ಮೇಲೆ ಒಬ್ಬರಿಗೆ ಅನುಮಾನ ಬರ್ತದೆ, ಇದನ್ನು ಮಾಡಬೇಕು ಅಂತ. ಅರೇ, ನಾವಿದನ್ನು ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಮಾಡಿದ್ದೀವಯ್ಯ, ವಾಲ್ಮೀಕಿಗಳು ಕೇಳ್ಕೊಂಡಾಗ ನಾವೇ ಬಿಟ್ಕೊಟ್ಟು ಏ ಅವ್ರಿಗೆ ಕೊಡಿ, ಅವರು ಮೇಲೆ ಬರಲಿ ಅಂತ ಮಾಡಿದವರು ನಾವು. ನೀವು ರಾಜ್ಯದ ಹ್ಞೂ
ಅಲ್ಲ ಅಲ್ಲ ಹಾಂ ವೇಟ್ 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 ಸಿ ಈಗ ನೀವು ಹೇಳಿದಲ್ಲ, ಏನೋ ನಾನು ಕಾನ್ಶಿರಾಮ್ ಭೇಟಿ ಮಾಡಿದ್ದೆ, ಕಾನ್ಶಿರಾಮ್ ನಾವು ಮಾಡಿದ್ದೀವಿ ಅಂತ.
ಹೌದು ಹೌದು ಹೌದು
ಅದು ಕಾನ್ಶಿರಾಮ್ ಅವ್ರಿಗಿದ್ದಂತಹ ದೂರದೃಷ್ಟಿ ಅಥವಾ ಹೃದಯ ವೈಶಾಲ್ಯತೆ.
ಎಸ್ ಎಸ್
ಸೊ ಈಗಿನ ನಾಯಕರಿಗೆ, ಕರ್ನಾಟಕದ ನಾಯಕರಿಗೆ, ಯಾರು ವಿರೋಧ ಮಾಡ್ತಿದ್ದಾರೆ ಆ ನಾಯಕರಿಗೆ ಆ ಹೃದಯ ವೈಶಾಲ್ಯತೆ ಅಥವಾ ಆ ದೂರದೃಷ್ಟಿ ಇದೆಯಾ?
ಇಲ್ಲ, ಅದು ಇದೆ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಕರ್ನಾಟಕ ಮತ್ತು ಆಂಧ್ರದಲ್ಲಿ ಮೂವತ್ತು ವರ್ಷಗಳ ಹೋರಾಟ ಇದು. ಬಹುಶಃ ಮಂದಕೃಷ್ಣ ಮಾದಿಗನಷ್ಟು ಆ ಪ್ರಮಾಣದ ಹೋರಾಟವನ್ನು ಮಾಡಿದ ಇನ್ನೊಬ್ಬ ನಾಯಕ ಇಡೀ ಇಂಡಿಯಾದಲ್ಲಿಲ್ಲ ನನ್ನ ಪ್ರಕಾರ.
ಹ್ಞೂ
ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನನ್ನ ಜನರಿಗೆ ಅನ್ಯಾಯ ಆಗ್ತದೆ, ಇದು ಒಳ ಮೀಸಲಾತಿ ಆದರೆ ಮಾತ್ರ ಅವರಿಗೆ ನ್ಯಾಯ ಸಿಗ್ತದೆ ಅನ್ನೋ ಹೋರಾಟವನ್ನು ಮೂವತ್ತು ವರ್ಷಗಳಿಂದ ನನಗೆ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಿಂದ ನಡೆಸ್ಕೊಂಡು ಬಂದಿರೋದು ಮಂದಕೃಷ್ಣ ಮಾದಿಗ.
ಹೌದು.
ಆತನ ಹೋರಾಟದ ಫಲವಾಗಿ ಇವತ್ತು ನಾವೆಲ್ಲ ಇದನ್ನು ಅನುಭವಿಸ್ತಿದ್ದೀವಿ. ಕರ್ನಾಟಕದಲ್ಲಿ ಆರಂಭದಲ್ಲಿ ಇದಕ್ಕೆ ಬೀಜ ಬಿತ್ತಿದವರಲ್ಲಿ ನಾನು ಒಬ್ಬ. ಈ ಹೋರಾಟ ಆಗಬೇಕು, ಇದು ಅನಿವಾರ್ಯ, ಇಲ್ಲದೇ ಇದ್ದರೆ ಶೋಷಿತರಿಗೆ ಅವಕಾಶ ಸಿಗೋದಿಲ್ಲ ಅಂತ ಹೇಳಿದವನಲ್ಲಿ ನಾನು ಒಬ್ಬ. ಅಂಥ ಸಂದರ್ಭದಲ್ಲಿ ಕಾನ್ಶಿರಾಮ್ ಅವರು ಇಲ್ಲಿ ಒಳ ಮೀಸಲಾತಿ ಆಗಬೇಕು ಅನ್ನೋದಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಅವ್ರ ಉದ್ದೇಶ ಇದ್ದದ್ದೇನು, ನೀವು ಒಳ ಮೀಸಲಾತಿಗೆ ಜಗಳ ಮಾಡ್ಕೊಂಡು ಕೂತ್ಕೋತೀರೋ, ಅಧಿಕಾರ ಹಿಡಿತೀರೋ ಅಂತೇಳಿ. ನಾನು ನಿಮ್ಮನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಬಂದಿದ್ದೀನಿ, ನೀವು ಅಧಿಕಾರ ಹಿಡಿಬೇಕು, ಕರ್ನಾಟಕದ ಸರ್ಕಾರ ಹಿಡಿಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದರೆ, ನೀನು ಯಾವುದೋ ಆ ಬೆಗ್ಗಿಂಗ್ ಒಳ ಮೀಸಲಾತಿ ಕೇಳ್ಕೊಂಡು ಬಂದಿದ್ದೀಯಲ್ಲಯ್ಯ, That is the reason.
ಓ, ಅದಕ್ಕೆ ನಿಮ್ಮನ್ನು ಬೆಗ್ಗರ್ ಅಂತ ಕರ್ತಾರೆ. ಹ್ಞೂ
ನೀವು ಈ ಬೆಗ್ಗಿಂಗ್ ಕೆಲಸ ಮಾಡೋಕ್ಕೆ ಬಂದಿದ್ದೀರಲ್ಲ ನೀವು, you are all beggars ಅಂತ ಕರೆದ್ರು. ಆಮೇಲೆ ಇಲ್ಲ, ಇದ್ರ ಅಗತ್ಯ ಇದೆ, ನಾವು ಎಪ್ಪತ್ತೈದರಲ್ಲಿ ಮಾಡಿದ್ದೀವಯ್ಯ ಇದನ್ನು ಪಂಜಾಬಲ್ಲಿ, ನಾವೇ ಬಿಟ್ಕೊಟ್ಟಿದ್ದೀವಿ, ಅದರಿಂದ ಏನು ಮಹಾ ಬದಲಾವಣೆ ಆಗೋದಿಲ್ಲ, ಇದನ್ನು ಮಾಡಿ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದರು. ಆದರೆ B S P as a party ಒಳ ಮೀಸಲಾತಿನ ಇವತ್ತು ಒಪ್ಕೊಂಡಿಲ್ಲ ಆ್ಯಸ್ ಎ ಪಾರ್ಟಿ.
ಹ್ಞೂ
ಕಾರಣ ಏನು ಅಂದರೆ, ಅವರಿಗೆ ಒಟ್ಟು ಶೆಡ್ಯೂಲ್ ಕಾಸ್ಟ್ನವರು ಅವರಿಗೆ ಬೆನ್ನೆಲುಬಾಗಿದ್ದರೆ ನಾವು ಅಧಿಕಾರಕ್ಕೆ ಬರ್ಬೋದು ಅನ್ನೋದು. ಅಧಿಕಾರಕ್ಕೆ ಬಂದರೆ ನಿನ್ನ ಒಳ ಮೀಸಲಾತಿಗೆ ಇನ್ನೂ ಹೆಚ್ಚಿನ ಕೆಲಸ ನಿನಗೆ ಮಾಡ್ತೀನಿ ನಾನು ಅಂತ.
ಹ್ಞೂ
ಅಂದರೆ ಎಲ್ಲ ದಲಿತ ಸಮುದಾಯಗಳಿಗೆ. ಆದರೆ ನಿಜವಾಗ್ಲೂ ಗ್ರೌಂಡ್ ಲೆವೆಲ್ ದಲಿತ ಸಮುದಾಯ ಇದೆಯಲ್ಲ, ಅವರಿಗೆ ಈ ಒಳ ಮೀಸಲಾತಿಯ ನ್ಯಾಯ ಸಿಗದೆ ಹೊರತು ನಮಗೆ ಅಭಿವೃದ್ಧಿಗೆ ಅವಕಾಶ ಇಲ್ಲ ಅನ್ನೋದು ಅವರ ಅಭಿಪ್ರಾಯ ಇದೆ. ಅದನ್ನು ನಾವು ನೋಡಬೇಕು. ಸೊ ಈ ಹೋರಾಟ ದಕ್ಷಿಣ ಭಾರತದ ಬಹಳ ಪ್ರಮುಖವಾದ ಹೋರಾಟ. ಆಂಧ್ರ, ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಇವು ಮೇಜರ್ ರಾಜ್ಯಗಳು. ಈವನ್ ಮಹಾರಾಷ್ಟ್ರದಲ್ಲೂ ಈ ಬೇಡಿಕೆ ಇದೆ, ಗೊತ್ತಿಲ್ಲ. ಆದರೆ ನಾನು ಹೇಳೋದು, ಈ ಹೋರಾಟ, ಈ ಮೀಸಲಾತಿಯ ವಿಭಾಗೀಕರಣ ಆಗಬೇಕು, ಆಗಬಾರ್ದು ಅನ್ನುವ ಮನಸ್ಥಿತಿಗಳಿದ್ವಲ್ಲ, ಅವರು ವೈ ಹೃದಯ ವೈಶಾಲ್ಯ ಇರುವ ನಾಯಕರು ಅಂತ ನಂಗನ್ಸಲ್ಲ. ಅವರು ಹೊರಗಡೆ ಏನು ಹೇಳ್ಬೋದು, ಅರೇ ಇದು ಈ ಜನರನ್ನು ಒಡಿತದೆ, ಈ ಜನರನ್ನು ಒಗ್ಗಟ್ಟನ್ನು ಹಾಳು ಮಾಡ್ತದೆ ಅನ್ನೋ ಅಭಿಪ್ರಾಯವನ್ನು ಹೇಳೋರು ಯಾರಿಗೂ ಒಂದು ಸಾಮಾಜಿಕ ನ್ಯಾಯದ ಬದ್ಧತೆಯಾಗಲಿ, ಎರಡನೇದು ಅತಿ ಹೆಚ್ಚು ಶೋಷಿತರಿಗೆ ನ್ಯಾಯ ಸಿಗಬೇಕು ಅನ್ನೋ ಕಲ್ಪನೆ ಇರ್ ಇರಲ್ಲ.
ಓಕೆ ಸರ್, ಈಗ ಹಿಂದೆ ಸದಾಶಿವನ ಸದಾಶಿವ ಆಯೋಗದ ವಿಷಯದಲ್ಲೂ ಕೂಡ ಅಲ್ಲಿ ಸಂಖ್ಯೆಗಳ ಬಗ್ಗೆ, ವಿಶೇಷವಾಗಿ ಯಾವ ಸಮುದಾಯ ಎಷ್ಟು ಸಂಖ್ಯೆ ಇದೆ ಅನ್ನೋದ್ರ ಬಗ್ಗೆ ಮತ್ತು ಯಾವ ಸಮುದಾಯಕ್ಕೆ ಎಷ್ಟು ಪ್ರಮಾಣದಲ್ಲಿ ಮೀಸಲಾತಿ ಹಂಚಿಕೆ ಮಾಡಿದೆ ಅನ್ನೋದ್ರ ಬಗ್ಗೆ ಅವಾಗ ಒಪ್ಕೊಳ್ಳದೇ ಇದ್ದರೂ ಸೋರಿಕೆ ಆಗಿದ ಅಂಶಗಳನ್ನ ಇಟ್ಕೊಂಡು ಗಲಾಟೆ ಮಾಡಲಾಗಿತ್ತು, ಹೌದಾ?
ಹೌದು ಹೌದು ಹೌದು
ಈಗಲೂ ಕೂಡ ಒಂದಷ್ಟು ಮಾಹಿತಿಗಳು ಸೋರಿಕೆ ಆಗಿದ್ದಾವೆ. ಫಾರ್ ಎಕ್ಸಾಂಪಲ್, ಅತಿ ಹಿಂದುಳಿದ ಸಮುದಾಯಗಳನ್ನ ಗ್ರೂಪ್ ಒನ್ ಅಂತ ಮಾಡಿದ್ದಾರೆ, ಅವ್ರಿಗೆ ಒನ್ ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ.
ಹೌದು ಸಮುದಾಯ
ಎರಡನೇ ಗ್ರೂಪ್ ಆಗಿ ಮಾದಿಗ ಸಮುದಾಯವನ್ನು ಮಾಡಿದ್ದಾರೆ, ಅದಕ್ಕೆ ಸಿಕ್ಸ್ ಪರ್ಸೆಂಟ್ ಮೀಸಲಾತಿ ಮಾಡಿದ್ದಾರೆ.
ಸಮುದಾಯ ಮಾಡಿದ್ದಾರೆ,
ನೆಕ್ಸ್ಟು ಹೊಲೆಯ ಸಮುದಾಯಕ್ಕೆ ಐದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ.
ಹೊಲೆಯ ಸಮುದಾಯ ಮೂರನೇದು.
ನೆಕ್ಸ್ಟು ನಾಲ್ಕು ಪ್ರಮುಖ ಸಮುದಾಯಗಳು, ಸ್ಪೃಶ್ಯ ಸಮುದಾಯಗಳು, ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ, ಅದಕ್ಕೆ ನಾಲ್ಕು ಪರ್ಸೆಂಟ್, ತಲಾ ಒಂದೊಂದು ಪರ್ಸೆಂಟ್ ಅಂತ ಏನೋ ಕೊಟ್ಟಿರ್ಬೋದು ಅನ್ಸುತ್ತೆ.
ಕರೆಕ್ಟ್, ಲಮಾಣಿ, ಕೊರಮ, ಕೊರ್ಚ.
ಅದು ಉಳಿದಂತೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇವುಗೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ.
ಎಸ್,
ಈಗ ಈ ಇದು ಸೋರಿಕೆ ಆಗಿರೋದು, ಇನ್ನೂ ಸರ್ಕಾರದ ಅಧಿಕೃತವಾಗಿ ಏನು ಪ್ರಕಟಿಸಿಲ್ಲ, ಗೊತ್ತಿಲ್ಲ.
ಅದು ಸರಿ, ಅದು ಸರಿ.
ಇದೇ ಥರದ್ದೇನೋ ಹೆಚ್ಚು ಕಡಿಮೆ ಹಿಂಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಿಂಗಿದ್ರೆ ಸಂಖ್ಯೆಗಳ ಬಗ್ಗೆ ತಕರಾರು ಬರಲ್ವಾ?
ಈ ಸಂಖ್ಯೆಗಳನ್ನು ಯಾವುದೋ ಆಧಾರದ ಮೇಲೆ ಅಥವಾ ಊಹೆಯ ಮೇಲೆ ಮಾಡಿದ್ದಾರೆ ಅಂತ ಇಲ್ಲ. ನಿಖರವಾದ ಮಾಹಿತಿ, ಜನಸಂಖ್ಯಾ ಮಾಹಿತಿಯನ್ನು ಇಟ್ಕೊಂಡು ಮಾಡಿರೋದು. ಒಂದು ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿರೋದು ಒಂದು ಜನಸಂಖ್ಯೆಯ ನಿಖರವಾದ ಮಾಹಿತಿ, ಎಂಪರಿಕಲ್ ಡೇಟಾ. ಎರಡನೇದು ಅವರ ಸಾಮಾಜಿಕ ಹಿಂದುಳಿದಿರುವಿಕೆ, ಮೂರನೇದು ಶೈಕ್ಷಣಿಕ ಮತ್ತು ಔದ್ಯೋಗಿಕ ಕ್ಷೇತ್ರದಲ್ಲಿ ಅವರ representation.
Secondary source of information.
S, ಇವಿಷ್ಟನ್ನು ಮಾಹಿತಿಯನ್ನು ತೆಗೆದುಕೊಂಡು ಈ ಮಾಹಿತಿಯ ಆಧಾರದ ಮೇಲೆ ಈ ಗುಂಪುಗಳನ್ನು ಮಾಡಲಾಗಿದೆ.
ಹ್ಞೂ
ಸೊ ಆದ್ದರಿಂದ ಇದರಲ್ಲಿ ಬಹಳ ದೊಡ್ಡ ಬದಲಾವಣೆ ಆಗಲಿಕ್ಕೆ ಚಾನ್ಸಸ್ ಇಲ್ಲ.
ನೋ ನಾನು ಹೇಳ್ತಿರೋದು ಸಂಖ್ಯೆ. ಈಗ ಒಟ್ಟು ವಿರೋಧ ಮಾಡಬೇಕು ಅಂದಾಗ ನನಗೇನಾದರೂ ಒಂದು ನೆಪ ಬೇಕಾಗುತ್ತೆ.
ಹ್ಞೂ
ನಾನು ಸಂಖ್ಯೆ ಅಂತ ಹೇಳ್ತೀನಿ ಅಥವಾ ಇನ್ನೊಂದೇನೋ ಟೆಕ್ನಿಕಲ್ ಅಂಶ ಹೇಳೋದು.
ಹ್ಞೂ ಹೌದು ಹೌದು,
ಅದಕ್ಕೆ ನಾನು ಹೇಳ್ತಿರೋದು ಈ ಸಂಖ್ಯೆಗಳು ಬಹುತೇಕ ಹಿಂಗೆ ಇರ್ತವೆ ನನ್ನ ನನಗೆ ಸೋರಿಕೆ ಆಗಿರುವಂಥ ಮಾಹಿತಿಗಳ ಪ್ರಕಾರ.
ಕರೆಕ್ಟ್.
ಓಕೆ, ಸೊ ಈ ಇದು ಸಂಖ್ಯೆಗಳಿಂದಾಗಿ ಏನು ಸಮಸ್ಯೆ ಆಗಲ್ವಾ ಒಳ ಮೀಸಲಾತಿ ಜಾರಿ ಆಗಲಿಕ್ಕೆ?
ಇಲ್ಲ ಇಲ್ಲ, ಬದಲಾವಣೆ ಏನಾದರೂ ಆಗಬೇಕು ಅಂದರೆ ಅದಕ್ಕೊಂದು ವೈಜ್ಞಾನಿಕವಾದ ಕಾರಣ ಇರಬೇಕಲ್ಲ.
ಹ್ಞೂ
ಆ ವೈಜ್ಞಾನಿಕವಾದ ಕಾರಣಗಳು ಕಾರಣಗಳನ್ನು ಇಟ್ಕೊಂಡು ಈ ಗುಂಪುಗಳನ್ನು ವಿಂಗಡಣೆ ಮಾಡಿರೋದು ಆಯೋಗ. ಅದಕ್ಕೆ ಯಾವ ಯಾವ ಸಮುದಾಯಗಳು, ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ಜಾತಿಗಳು ಒಂದೊಂದು ಸಮುದಾಯಕ್ಕೆ ಸೇರ್ಪಡೆಯಾಗಿವೆ ಅನ್ನೋ ಮಾಹಿತಿ ಇದೆ. ಆ ಸಮುದಾಯಗಳನ್ನು ಒಂದು ಕಡೆ ತಂದಿರೋದು ವೈಜ್ಞಾನಿಕವೋ ಅವೈಜ್ಞಾನಿಕವೋ ಅನ್ನೋ ಚರ್ಚೆ ಕೂಡ ಆಗಿದೆ. ಇಷ್ಟನ್ನು ಮಾಡಿರುವಾಗ ಆಮೇಲೆ ಯಾರೋ ಪೊಲಿಟಿಕಲ್, ಈಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಮಾಧುಸ್ವಾಮಿ ಅವರ ಕಮಿಟಿ ಮಾಡಿದರು, ಅಲ್ಲಿದ್ದವರೆಲ್ಲ political leaders, cabinet sub committee ಅವರು ತಮ್ಮ ತಮ್ಮ ಸಮುದಾಯಗಳನ್ನು ಹಿತ ಕಾಯುವ ಕೆಲಸವನ್ನು ಮಾಡ್ತಾರೆ.
ಹ್ಞೂ cabinet sub committee
ಅದು it goes without saying, ಇದ್ದೇ ಇರುತ್ತೆ ಅದು ಎಕ್ಸ್ಪೆಕ್ಟೆಡ್.
cabinet sub committee it's expected or it's common. ಹ್ಞೂ
ಆದರೆ ಇಲ್ಲಿ ಯಾವ ಸಮುದಾಯದ ಪರವಾಗಿಯೂ ತನ್ನ ಏನು ಶಿಫಾರಸನ್ನು, ಪ್ರಭಾವವನ್ನು ಬೆಳೆಸುವ ಅವಕಾಶ ಆಗಲಿ, ಅದರ ಅಗತ್ಯ ಆಗಲಿ ನ್ಯಾಯಮೂರ್ತಿಗಳಿಗಿರೋದಿಲ್ಲ ನಾಗಮೋಹನ್ ದಾಸ್ ಅವರಿಗೆ. ಆದ್ದರಿಂದ ಈ ಸುಪ್ರೀಂ ಕೋರ್ಟ್ ತೀರ್ಪಿನ ಆಧಾರದ ಮೇಲೆ ಮತ್ತು ಜನಸಂಖ್ಯೆ ಆಧಾರದ ಮೇಲೆ ಮಾಡಿರೋದ್ರಿಂದ ಇದನ್ನು ಬದಲಾವಣೆ ಮಾಡುವ ಹಕ್ಕು ಕ್ಯಾಬಿನೆಟ್ಗೆ ಇರೋದಿಲ್ಲ. ಒಂದು ವೇಳೆ ಹಕ್ಕನ್ನು ಚಲಾಯಿಸಿ ಬದಲಾವಣೆ ಮಾಡ್ತೀವಿ ಅಂದರೆ ಮಾಡ್ತೀವಿ ಅಂತ ಆದರೆ ಅದಕ್ಕೆ ವೈಜ್ಞಾನಿಕವಾದ ಕಾರಣ ಇರಬೇಕು.
ಹಾಂ
ಇಲ್ಲದೇ ಇದ್ದರೆ ಅದು ಅನೈತಿಕವಾಗ್ತದೆ, ಅದನ್ನು ಮಾಡೋಕ್ಕೆ ಬರೋದಿಲ್ಲ. ಅಥವಾ ಪೊಲಿಟಿಕಲ್ ಮೋಟಿವೇಟೆಡ್ ರಿಪೋರ್ಟ್ ಆಗ್ತದೆ, ಅದನ್ನು ಮಾಡೋಕ್ಕೆ ಬರೋದಿಲ್ಲ.
ಸರ್, ಫೈನಲಿ ಸರ್ಕಾರಕ್ಕೆ ರಾಜಕೀಯ ಇಚ್ಛಾಶಕ್ತಿ ಇದೆಯಾ? ಯಾಕಂದರೆ ಇದು ಮಾಡಬೇಕು ಅಂದರೆ ಅಲ್ಟಿಮೇಟ್ಲಿ ಅದಿರಬೇಕು, ಹೌದಾ? ಜಾರಿ ಮಾಡಬೇಕು ಅಂದರೆ ಸೊ ಅದಿದೆಯಾ?
ಎಸ್, ನನಗೆ ಭಾಳ ಪ್ರಾಮಾಣಿಕವಾಗಿ ಅನ್ನಿಸ್ತಿದೆ, ಇಡೀ ಕ್ಯಾಬಿನೆಟ್ಟಲ್ಲಿರುವ ಮೆಜಾರಿಟಿ ಜನರಿಗೆ ಇದನ್ನು ಮಾಡಬೇಕು ಅನ್ನೋದಿದೆ.
ಹ್ಞೂ ಓಕೆ.
ಇದು ಸಾಮಾಜಿಕವಾದ ನ್ಯಾಯ.
ಮುಖ್ಯಮಂತ್ರಿಗಳಿಗೆ
ಮುಖ್ಯಮಂತ್ರಿಗಳು ಕಟಿಬದ್ಧರಾಗಿದ್ದಾರೆ. ನಾನು ಅವರ ಜೊತೆ ತುಂಬ ಸಾರಿ ಒನ್ ಟು ಒನ್ ಮಾತಾಡಿದ್ದೀನಿ, ಸಾರ್ವಜನಿಕವಾಗಿ ಮಾತಾಡಿದ್ದೀನಿ. ಅವರು ಈ ವಿಚಾರದಲ್ಲಿ ಸಾಮಾಜಿಕ ಬದ್ಧತೆಯ ಕಾರಣಕ್ಕಾಗಿ ಇದನ್ನು ಮಾಡಬೇಕು ಅಂತ ಹೇಳುತ್ತಾರೆ ಹೊರತು ಇದನ್ನೇನೋ ಯಾರಿಗೋ ಒಂದು ವೇಳೆ ಇದರಿಂದ ನಮ್ಗೆ ಓಟ್ ಬರದೇ ಇದ್ರೂ ನಾವು ಅದನ್ನು ಚಿಂತೆ ಮಾಡಬಾರ್ದ್ರಿ. ಇದು this should be our political commitment, ಅದಕ್ಕೋಸ್ಕರ ಮಾಡಬೇಕು ಅಂತ ನನ್ನ ಮುಂದೆನೇ ಹೇಳಿದ್ರು.
ಅಲ್ಲ, ಹಂಗೆ ನೋಡಿದ್ರೆ ಕಾಂಗ್ರೆಸ್ ಪಾರ್ಟಿ ಪ್ರಣಾಳಿಕೆಯಲ್ಲಿದೆ ಒಳ ಮೀಸಲಾತಿ ಜಾರಿ ಮಾಡೋದು.
ಜಾರಿ ಅದು ಬಂದೊಂದು ವಾರಕ್ಕೆ ಮಾಡ್ತೀವಿ ಅಂತ ಬೇರೆ ಹೇಳ್ಬಿಟ್ಟಿದ್ರು. ಅಂದರೆ ಓಟ್ ತಗೊಳಕ್ಕೆ ಏನೇನು ಮಾಡ್ತೀವಿ ನಾವು,
ಇನ್ನೂ ವಾರ ಆಗಿಲ್ಲ ಕಾಂಗ್ರೆಸ್ ಪಾರ್ಟಿಗೆ.
ಓಟ್ ತಗೊಳಕ್ಕೆ ಏನೇನು ಮಾಡ್ತೀವಿ, ಆಮೇಲೆ ಏನೇನಾಗುತ್ತೆ. ಸದ್ಯ ಸುಪ್ರೀಂ ಕೋರ್ಟು ನಮ್ಮೆಲ್ಲರ ಪಾಲಿಗೆ ಒಂದು ಪರಿಹಾರೋಪಾದಿಯಲ್ಲಿ ತೀರ್ಮಾನ ಕೊಟ್ಟಿದ್ದರಿಂದ thanks to supreme court ರಾಜ್ಯಗಳಿಗೆ ಅಧಿಕಾರ ಬಂದು ಆಂಧ್ರದವರು ಎಲ್ಲರಿಗಿಂತಲೂ ಬೇಗನೆ ಜಾರಿ ಮಾಡಿದ್ರು, ಹರಿಯಾಣದವರು ಆ ತೀರ್ಪು ಬಂದು ಒಂದು ವಾರದಲ್ಲಿ ಜಾರಿ ಮಾಡಿದ್ರು, ಆಂಧ್ರ ಪ್ರದೇಶ್ ಆ ನಂತರದಲ್ಲಿ ಜಾರಿ ಮಾಡ್ತು. ಕರ್ನಾಟಕಕ್ಕೆ ಈಗ ಈ ಸಮೀಕ್ಷೆಯ ಕಾರಣದಿಂದಾಗಿ ಒಂದು ತಿಂಗಳು ಮುಂದಕ್ಕೆ ಹೋಯ್ತೆ ಹೊರತು ಬೇರೆ ಕಾರಣಗಳಿರಲಿಲ್ಲ.
ಭಾಳ ಜನ ಹೇಳೋದು ಸಮೀಕ್ಷೆಯ ಅಗತ್ಯವೇ ಇರಲಿಲ್ಲ ಅಂತ. ಸಮೀಕ್ಷೆಯಲ್ಲಿ ಬಹಳ ದೊಡ್ಡ ವ್ಯತ್ಯಾಸ ಏನು ನಮ್ಮ ಕಣ್ಮುಂದೆ ಬಂದಿಲ್ಲ, ಎಲ್ಲವೂ ಹಾಗೇ ಇದೆ.
ಹೌದೌದು
ಆಮೇಲೆ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಸಮೀ ಈ ಸಮೀಕ್ಷೆ ಏನಿದೆ ಕರ್ನಾಟಕದಲ್ಲಿ, ಯಾವ ಜಾತಿಗಳು ಅಬ್ನಾರ್ಮಲ್ ಆಗಿ ಗ್ರೋತ್ ಆಗಿಲ್ಲ, ಅಬ್ನಾರ್ಮಲ್ ಆಗಿ ಕಡಿಮೆನೂ ಆಗಿಲ್ಲ.
ಹೌದು,
ಪ್ರಪೋರ್ಷನೇಟ್ ಗ್ರೋತ್ ಏನಿದೆ ಜನಸಂಖ್ಯೆದು, ಎಲ್ಲ ಜಾತಿಗಳು, ಇದು ಬರೀ ಶೆಡ್ಯೂಲ್ ಕಾಸ್ಟ್ ಅಲ್ಲ, ಎಲ್ಲ ಜಾತಿಗಳ ಏನು ಹೆಚ್ಚ ಹೆಚ್ಚುಗಾರಿಕೆ ಸಂಖ್ಯೆ ಜನಸಂಖ್ಯೆಯಲ್ಲಿ ಹೆಚ್ಚಾಗಿರೋದು ಒಂದೇ ಪ್ರಮಾಣದಲ್ಲಿದೆ.
ಗೊತ್ತಾಯ್ತು ಗೊತ್ತಾಯ್ತು.
ಆದ್ದರಿಂದ ಅದನ್ನು ನಾವು ಡೌಟ್ ಮಾಡಬೇಕಾದ ಅಗತ್ಯ ಇಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಜನಗಣತಿ ಏನಾಗಿದೆ, ಹನ್ನೊಂದರಲ್ಲಿ ಏನಾಗಿದೆ, ಅವು ಬಹುತೇಕ ಸರಿಸುಮಾರು ಒಂದೇ ಥರ ಇವೆ. ಹನ್ನೊಂದರಲ್ಲಾಗಿದ್ದು ಕಾಂತರಾಜು ಆಯೋಗ ಮಾಡಿರೋದು ಕೂಡ ಅಂಥ ವ್ಯತ್ಯಾಸ ಏನೂ ಇಲ್ಲ. ಕಾಂತರಾಜು ಆಯೋಗದಿಂದ ಇವಾಗ ರಾ ನಾಗಮೋಹನ್ ದಾಸ್ ಆಯೋಗ ಮಾಡಿರೋ ಜನಸಂಖ್ಯಾ ಗಣತಿ ಭಾಳ ವ್ಯತ್ಯಾಸ ಏನೂ ಇಲ್ಲ. ಹಾಗಾದರೆ ಜನಗಣತಿ ಮಾಡದೇ ಇದ್ದರೆ ಇದನ್ನು ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದದ್ದು ಒಂದು ಬೋಗಸ್ ವಿಚಾರ. ನಿಮಗೆ ಈ ಈ ಸಂದರ್ಭದಲ್ಲಿ ಹೇಳಬೇಕು ನಾನು, ಹಾವನೂರು ಕಮಿಷನ್ ಜಾರಿಯಾದಾಗ ಎಲ್ಲಿತ್ತು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸ್ಟ್ಯಾಟಿಸ್ಟಿಕ್ಸು? ಇರಲೇ ಇಲ್ಲಪ್ಪ. ಹಾಗೆ ಚಿನ್ನಪ್ಪ ರೆಡ್ಡಿ, ವೆಂಕಟಸ್ವಾಮಿ ಎಲ್ಲ ಕಮಿಷನ್ಗಳು ನಾವು ಎಷ್ಟೊಂದು ಮಾಡಿಫಿಕೇಷನ್ ಮಾಡಿದ್ವಿ, ಅವಾಗೆಲ್ಲ ಎಲ್ಲೂ ಈ ನಿಖರವಾದ ಕರಾರುವಾಕ್ಕಾದ ಎಂಪಿರಿಕಲ್ ಡೇಟಾ ಯಾವ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗಿತ್ತು?
ನೋ ನೋ ಸರ್ವೆ ಆಗಿದ್ದೆ random survey.
Random survey. So random ಸರ್ವೆನೇ more perfect ಅಂತ ಹೇಳ್ತಾ ಇದ್ರು ಎಲ್ಲರೂ.
ಹ್ಞೂ
ಅದು ಆ ಈ ಜನಸಂಖ್ಯಾ ತಜ್ಞರು ಅದನ್ನು ಒಪ್ಕೊಂಡಿದ್ದಾರೆ. Random survey is almost perfect and equal ಅಂತ ಹೇಳ್ತಾರೆ. ಹಾಗಿರುವಾಗ ನಿಮಗೆ ಮಾಡಬಾರ್ದು ಅಂತ ಮನಸ್ಸಲ್ಲಿದ್ದರೆ ಈ ಅಡ್ಡ ಅಡೆಗಳನ್ನು ತಡೆಗಳನ್ನು ಒಡ್ಡೋದಕ್ಕೆ ಇಂಥ ದಾರಿಯನ್ನು ಹುಡ್ಕೊಳ್ತೀವಿ. ಇದು ಕರಾರುವಾಕ್ಕಾಗಬೇಕು ಅಂತ ಕೆಲವರೆಲ್ಲ ಒತ್ತಾಯ ಮಾಡಿದ್ರಿಂದ ಒಂದು ವಾರ ಕೊಟ್ಟಿದ್ದು ನಿಗದಿ ಎರಡು ವಾರ ಆಯಿತು, ಎರಡು ವಾರ ಕೊಟ್ಟಿದ್ದು ಮೂರು ವಾರ ಆಯಿತು. ಮೂರು ವಾರ ಆದಮೇಲೂ ನಾನು ಈ ಮಾತನ್ನು ಹೇಳ್ತಿದ್ದೀನಿ, ಕರಾರುವಾಕ್ಕಾದ ಜನಸಂಖ್ಯಾ ಗಣತಿ ಆಗೇ ಇಲ್ಲ, ಅದು ಸಾಧ್ಯನೂ ಇಲ್ಲ. ಅದಕ್ಕೆ ಬೇ ನೂರಾರು ಕಾರಣಗಳಿವೆ. ಬೆಂಗಳೂರಿನಂಥ ನಗರದಲ್ಲಿ, ಬೆಳಗಾವಿ ಅಂತ ನಗರದಲ್ಲಿ, ದಾವಣಗೆರೆ ಅಂತ ನಗರದಲ್ಲಿ ಸಾಮಾಜಿಕ ಕಾರಣಗಳಿವೆ.
ಸರ್, ಸಮೀ ಸಮೀಕ್ಷೆ ಹಂಡ್ರೆಡ್ ಪರ್ಸೆಂಟ್ ಆಗದೇ ಇದ್ರೂ ಪರವಾಗಿಲ್ಲ, ಆಗಿರೋ ಸಮೀಕ್ಷೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಇದ್ದರೆ ಅಷ್ಟು ಸಾಕು.
ಅಷ್ಟು ಸಾಕು. ಅಲ್ಲಲ್ಲ, ಈ ಅನೇಕ ಜಿಲ್ಲೆಗಳಲ್ಲಿ ನೂರು ಪರ್ಸೆಂಟನ್ನು ಮೀರಿ ಸಮೀಕ್ಷೆ ಆಗಿದೆ ಈ ಜನಸಂಖ್ಯೆ ಇದರಲ್ಲಿ
ಹ್ಞೂ ಅಲ್ಲ, ನಾನು ಹೇಳಕ್ಕೆ ನೀವು ನೂರು ಜನರ ಸಮೀಕ್ಷೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನೀವು ಎಷ್ಟು ಜನ ಸಮೀಕ್ಷೆ ಮಾಡಿರ್ತೀರೋ ಅಷ್ಟು ಜನನ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಮಾಡಿದರೆ that's enough.
ಕರಾರುವಾಕ್ಕಾಗಿ. correct Correct.
ಹಾಂ,
ಅಷ್ಟು ಮಾಡಿದರೆ ಉಳಿದದ್ದು ಅದೇ ಪ್ರಮಾಣದಲ್ಲಿ ಡೆವಲಪ್ ಆಗಿರ್ತದೆ, ಹೆಚ್ಚಾಗಿರ್ತದೆ, ಕಡಿಮೆ ಆಗಿರ್ತದೆ ಅಂತ ಗೊತ್ತಾಗ್ಬಿಡ್ತದೆ.
ಎಕ್ಸಾಕ್ಟ್ಲಿ. ಹ್ಞೂ
ಇದು ಸ್ಯಾಂಪಲ್ ಸರ್ವೆನೇ ನಿಮಗೆ ಒಂದು ದಿಕ್ಸೂಚಿ, ಅದು ಅದಕ್ಕಿನ್ನೂ ದೊಡ್ಡದೇನು ಬೇಕಾಗಿಲ್ಲ. ಸದಾಶಿವ ಅವರು ಅದನ್ನೇ ಮಾಡಿದ್ದು, ಅದು ಕರಾರುವಾಕ್ಕಾಗಿ ಮಾಡಿ. ಇವತ್ತು ಸದಾಶಿವ ಅವರು ಮಾಡಿರೋದು ಸರಿಯಾದ್ದು ಅಂತ ಹೇಳಿ ನಮಗೆಲ್ಲ ಗೊತ್ತಾಗ್ತಾ ಇದೆ. ಬಿ ಜೆ ಪಿ ಸರಿಯಾದ್ದು ಅಂತ ಗೊತ್ತಿದ್ದು ಸದಾಶಿವ ಕಮಿಷನ್ ಹೊರಗಡೆ ಇಟ್ಟಿದ್ದ ಕಾರಣ ಪೊಲಿಟಿಕಲ್ ರೀಸನ್ ಅದು. ಏನು, ಸದಾಶಿವ ಕಮಿಷನ್ ಜಾರಿ ಮಾಡಿದ್ದೀವಿ ಅಂದರೆ ಕಾಂಗ್ರೆಸ್ನವರಿಗೆ ಬೆನಿಫಿಟ್ಟು, ಕ್ರೆಡಿಟ್ ಬರ್ತದೆ, ಕಾಂಗ್ರೆಸ್ನವರು ಇದರ ಲಾಭ ಪಡ್ಕೊಳ್ತಾರೆ ಇದು ಮಾಡಿದ್ದನ್ನು, ಆದ್ದರಿಂದ ನಾವು ಮಾಧುಸ್ವಾಮಿ ಕಮಿಷನ್ನು ಇದು ಉಪಸಮಿತಿ ಮಾಡ್ತು ಅಂತ ಹೇಳಿ ಅರ್ಧ ಅರ್ಧ ಪರ್ಸೆಂಟ್ ಹೆಚ್ಚು ಕಮ್ಮಿ ಮಾಡಿ ಅನೌನ್ಸ್ ಮಾಡಿದ್ರು.
ಅಲ್ಲ, ಈ ಸರಿ, ಈಗ ನೋಡಿ, What ever ತಡ ಆಗಿದೆ ಡೆಫಿನೆಟ್ಲಿ ಇದಕ್ಕೆ ಕರ್ನಾಟಕವೇ ಕರ್ನಾಟಕ ಸರ್ಕಾರವೇ ಹೊಣೆ ಮತ್ತು ಕಾಂಗ್ರೆಸ್ ಪಕ್ಷವೇ ಹೊಣೆ ತಡ ಆಗಿರೋದಕ್ಕೆ.
ಆದರೆ ತಡವಾದರೂ ಮಾಡ್ತಿದೆ ಅನ್ನೋ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಲ್ಲಲ್ಲ, ಬಟ್ ಬಿ ಜೆ ಪಿ ವಿರೋಧ ಮಾಡ್ತಿದೆ ಇದಕ್ಕೆ. ಅಂದರೆ ಇವರು ಸರಿ ಮಾಡ್ತಿಲ್ಲ ಮಾಡ್ತಿಲ್ಲ ತಡ ಮಾಡ್ತಿದ್ದಾರೆ ಅನ್ನುವಂಥ ವಿರೋಪ ವಿರೋಧ ಕೂಡ ಮಾಡ್ತಿದ್ದಾರೆ ಬಿ ಜೆ ಪಿಯವರು.
ಇಲ್ಲ, ಇದಾದಮೇಲೂ ತಕರಾರು ತೆಗಿಬೋದು ಅವರು.
ಹ್ಞೂ
ಇದು ಜಾರಿ ಆದಮೇಲೆ ಕೂಡ ಬಿ ಜೆ ಪಿಯವರು ನಾವು ಹೀಗೆ ಮಾಡಿದ್ವಿ, ಆ ದಾರಿಯಲ್ಲಿ ಮಾಡಿಲ್ಲ, ನಾವು ಏಳು ಪರ್ಸೆಂಟ್ ಕೊಟ್ಟಿದ್ವಿ ಅಥವಾ ಆರೂವರೆ ಕೊಟ್ಟಿದ್ವಿ, ಇವು ಬರೀ ಆರು ಕೊಟ್ಟಿದ್ದಾರೆ ಅಂತ ತಕರಾರು ತೆಗಿಬೋದು. But those things are politically motivated.
C ನೋಡಿ, ಪೊಲಿಟಿಕಲಿ ಲೆಕ್ಕ ಹಾಕೋದಾದರೆ ಈ ಕ ಬಿ ಜೆ ಪಿಗೆ ಕಂಪೇರಿಟಿವ್ಲಿ ಲೆಫ್ಟ್ ಲೆಫ್ಟು ಅವರು ಬಿ ಜೆ ಪಿ ಪರವಾಗಿದ್ದಾರೆ, ಹೌದಾ?
ಹ್ಞೂ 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 ಸ್ವಲ್ಪ ಪ್ರಮಾಣದಲ್ಲಿ.
ಸ್ವಲ್ಪ ಪ್ರಮಾಣದಲ್ಲಿ. ಅಂದರೆ ನಿಮ್ಮ ಕಾಂಗ್ರೆಸ್ಗಿರೋ ಲೆಫ್ಟನ್ನು ಕಂಪೇರ್ ಮಾಡಿದ್ರೆ ಬಿ ಜೆ ಪಿಗಿರೋ ಲೆಫ್ಟ್ ಲೆಫ್ಟ್ ಜಾಸ್ತಿ ಇದೆ.
ಇಲ್ಲ ಇಲ್ಲ, ಅಷ್ಟಿಲ್ಲ ಅಷ್ಟಿಲ್ಲ.
ಇರಿ ಸರ್.
ಅಂದರೆ ಇರಲೇ ಇಲ್ಲ ಬಿ ಜೆ ಪಿಗೆ.
ಹಾಂ, ಈಗ ನೋಡಿ,
ಶೆಡ್ಯೂಲ್ ಕಾಸ್ಟ್ನಲ್ಲಿ ಲೆಫ್ಟ್ನವ್ರು ಸ್ವಲ್ಪ ಪ್ರಮಾಣದಲ್ಲಿ ಬಿ ಜೆ ಪಿಗೆ ಹೋಗಿದ್ದಾರೆ. ಆದರೆ ಈಗ ನೋಡಿದ್ರೆ ನೀವು ರೈಟ್ನವರು ಅಲ್ಲಲ್ಲ, ರೈಟ್ನವರ ಸಂಖ್ಯೆ ಕೂಡ ದೊಡ್ಡದಿದೆ ಬಿ ಜೆ ಪಿಲಿ.
ಹೌದು, ಈಗ ನಿಮ್ಮ ಕೆ ಬಿ ಶಾಣಪ್ಪವ್ರಿಂದ ಹಿಡಿದು ಹ್ಞೂ
ನೀವು ಡಿ ಎಸ್ ವೀರಯ್ಯನವರಿಂದ, ಶ್ರೀನಿವಾಸ್ ಪ್ರಸಾದಿಂದ, ಚಲವಾದಿ ನಾರಾಯಣ ಸ್ವಾಮಿಯಿಂದ, ಇನ್ನೂ ಅನೇಕ ಹೆಸರುಗಳಿವೆ. ಈ ನಮ್ಮ ಮುಂಚೂಣಿ ಹೆಸರುಗಳನ್ನ ಹೇಳಿದ್ದು, ಅವ್ರ ಸಂಖ್ಯೆನೂ ದೊಡ್ಡದಿದೆ.
ಇಲ್ಲ ಇಲ್ಲ, ಅವ್ರು ನೋಡಿ, ನೋ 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 ಅವ್ರಿಗೆ ಸ್ಟಿಲ್ ಅವ್ರಿಗೆ ರೈಟ್ ಅವ್ರು ಇನ್ನೂ ಸ್ವಲ್ಪ ಬೇಕು ಅಂತ ಅನ್ನುವಂಥದ್ದು ಇದೆ. ಆ ಕಾರಣಕ್ಕೋಸ್ಕರನೇ ನಯನ ಮೋಟಮ್ಗೆ ಆಪ್ರೇಟ್ ಮಾಡ್ತಿದ್ದಾರೆ ಅನ್ನೋದು ಇದೆ. ಸೊ ಹಂಗಾಗಿ ನಾನು ನಾನು ಏನು ಹೇಳ್ಕೊಟ್ಟೆ ಅಂದರೆ, ಅವ್ರಿಗೆ ಈಗ ಸ್ವಲ್ಪ ಲೆಫ್ಟು ಇದ್ದಿದ್ರಲ್ಲಿ ಅವರ ಕೋರ್ ವೋಟ್ ಹಾಂ
ಅವ್ರ ಸಮಾಧಾನ ಅಂದರೆ ಗೆಲ್ಲುವ ಗೆಲ್ಲುವ ಶಕ್ತಿ ಬರುವಷ್ಟು ಇದ್ದಾರೆ ಅಂತ.
ಇದ ಇದರ ಅಂತಿತ್ತಲ್ವಾ?
ಆಮೇಲೆ ಇನ್ನೊಂದು ಕಾರಣ ಇದೆ, ನಿಮ್ಗೆ ಹೇಳ್ಬಿಡ್ತೇನೆ.
ಅಲ್ಲಲ್ಲ, ನೋ ನೋ ಅಲ್ಲಲ್ಲ ಸರ್, ಈಗ ಒಳ ಮೀಸಲಾತಿ ಪರ ಇರೋದು ಯಾರು? ಮುಖ್ಯವಾಗಿ ಒಳ ಮೀಸಲಾತಿ ಬೇಕೇ ಬೇಕು ಅಂತ ಪ್ರತಿಪಾದಿಸ್ತಿರೋರು ಯಾರು? ಲೆಫ್ಟ್ ಅವರೇ.
ಹ್ಞೂ ಹೌದೌದು,
ಈಗ ಬಿ ಜೆ ಪಿ ವಿರೋಧ ಮಾಡಿದ್ರೆ ಯಾರು ಅವರ ಕೋರ್ ವೋಟರ್ಸು ಅವ್ರಿಗೆ ವಿರೋಧ ಮಾಡ್ದಂಗಲ್ವಾ?
ಮಾಡ್ದಂಗೆ ಆಗುತ್ತೆ. ಅದಕ್ಕೆ ಅಲ್ಲಲ್ಲ, ಅದಕ್ಕೆ ಅವರು ಇಷ್ಟು ದಿನ ಲೆಫ್ಟ್ನವ್ರನ್ನ ಈಗ ನೋಡಿ, ಬಿ ಜೆ ಪಿಯವರು ಸ್ಪಾನ್ಸರ್ಡ್ ಹೋರಾಟ ಕರ್ನಾಟಕ ತುಂಬ ನಡೀತಾ ಇದೆ.
ಹ್ಞೂ
ಎಲ್ಲ ಕಡೆ ಲೆಫ್ಟ್ನವರೇ ಮುಂದೆ ನಿಂತ್ಕೊಂಡು ಕಾಂಗ್ರೆಸ್ ಅನ್ಯಾಯ ಮಾಡ್ತಿದೆ, ಕಾಂಗ್ರೆಸ್ ದ್ರೋಹ ಮಾಡ್ತಿದೆ ಮಾದಿಗರಿಗೆ ಅಂತ ಹೇಳ್ತಾ ಇರೋದೆಲ್ಲ B J P sponsored leaders. ಆದರೆ ಜಾರಿ ಮಾಡ್ತಿರೋದು ಕಾಂಗ್ರೆಸ್ಸೇ.
ಹ್ಞೂ ಹ್ಞೂ
ಅದನ್ನು ಒಪ್ಪಕ್ಕೆ ತಯಾರಾಗಬೇಕಲ್ಲ ಮಾನಸಿಕವಾಗಿ. ಹೌದು, ಕಾಂಗ್ರೆಸ್ ಪಕ್ಷ ನ್ಯಾಯ ಕೊಟ್ಟಿದೆ ನಮಗೆ ಅಂತ ಹೇಳಬೇಕಲ್ಲ ಇಲ್ಲಿ ನಾಯಕರೆಲ್ಲ. ಈ ಕಾರಜೋಳ ಅವರಾಗಲಿ, ನಾರಾಯಣ ಸ್ವಾಮಿ ಅವರಾಗಲಿ, ಇನ್ನು ಕೆಲವರು ಈಗೆಲ್ಲ ಇವ್ರು ಯಾರು ಇದ್ದಾರೆ ನಮ್ಮ ಹೋರಾಟಗಾರರು, ಹೌದೌದು ಕಾಂಗ್ರೆಸ್ ಪಕ್ಷವೇ ಅಂತಿಮವಾಗಿ ನ್ಯಾಯವನ್ನು ಕೊಡುವ ಕೆಲಸವನ್ನು ಮಾಡಿದೆ ಅಂತ ಒಪ್ಕೋಬೇಕಲ್ಲ.
ಅದಂಗೆ ಹೇಳ್ತಾರೆ. ಹ್ಞೂ
ಹಾಂ, ಅದು ಒಪ್ಕೊಳ್ಳದೇ ಇದ್ದರೆ ಅದರ ಅರ್ಥ ಏನು? ನಿಮಗೆ ಸಾಮಾಜಿಕ ನ್ಯಾಯಕ್ಕಿಂತಲೂ ನಿಮ್ಮ ಪಾಲಿಟಿಕ್ಸೇ ಮುಖ್ಯ ಅಂತ ಆಯಿತು. ಆದರೆ ನಾನು ಸಿದ್ದರಾಮಯ್ಯನವ್ರ ಜೊತೆ ಮಾತಾಡಿದ್ದೀನಿ. ನೋಡ್ರಿ, ಒಂದು ವೇಳೆ ನಮ್ಗೆ ಓಟ್ ಹಾಕದೇ ಇದ್ದರು ಯಾರು ಸಾಮಾಜಿಕ ನ್ಯಾಯದ ಲಾಭ ಪಡ್ಕೊಳ್ತಾರೆ ಅವ್ರು ಓಟ್ ಹಾಕದೇ ಇದ್ದರೂ ನಾವು ಚಿಂತೆ ಮಾಡಬೇಕಾಗಿಲ್ಲ.
ಹ್ಞೂ
ಇಷ್ಟು ಸಹಾಯ ಮಾಡಿದ್ರೆ ಸರ್ಕಾರ ಒಂದು ಅವ್ರಿಗೆ ಓಟ್ ಹಾಕ್ತಾರೆ, ನೋ ಡೌಟ್ ಅಬೌಟ್ it. ಆ ಹಾಗೆ ಅಲ್ಲ ಅಂತ ಅನ್ಸಿದ್ರು ಅದು ಅಲ್ಲಲ್ಲ, ಅದು ನಿಮ್ಮ ನಂಬಿಕೆ.
ಅದೇ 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 ಅದೋ ವಿಶ್ವಾಸದಲ್ಲಿ ಹಂಗೆ ಹೇಳಿರ್ತಾರೆ ಸಿದ್ದರಾಮಯ್ಯ ಅವರು.
ಅದು ನಾವು ಇಂಥ ಕೆಲಸ ಮಾಡಿದ್ರೆ ಜನ ನಮ್ಗೆ ಓಟ್ ಹಾಕ್ತಾರೆ ಅಂತ. ಇವತ್ತು ಭಾಳ ಜನ ಮಾದಿಗರು ಯಾವ ಪಾರ್ಟಿಗೂ ಸೇರದೇ ಇರೋರು, ಕಾಂಗ್ರೆಸ್ಸು ಅಲ್ಲ ಬಿ ಜೆ ಪಿನೂ ಅಲ್ಲ ಅಂತ ಇರೋರು ಯಾರಿದ್ದಾರೆ, ಅವ್ರಿಗೆ ಈ ಒಳ ಮೀಸಲಾತಿ ಜಾರಿಯಾದ ಕೂಡಲೇ ಕಾಂಗ್ರೆಸ್ ನಮಗಿಂತ ಕೆಲಸ ಮಾಡಿದೆ ಅಂತೇಳಿ ಅವ್ರ ಪರವಾಗಿ ನಿಲ್ತಾರೆ, ನೋ ಡೌಟ್ ಅಬೌಟ್ it. ಆದರೆ ಬಿ ಜೆ ಪಿ ಕಮಿಟ್ ಆಗಿರೋರು ಅಲ್ಲೇ ಇರ್ತಾರೆ. ಈಗ ಅಧಿಕಾರದ ಪ್ರಶ್ನೆ ಅದು, ಅವ್ರನ್ನೇನು ಈ ಕಡೆ ತರೋಕ್ಕಾಗಲ್ಲ.
ಆದರೆ ನಾಯಕರಾದವರು ಅರೆ ಕಾಂಗ್ರೆಸ್ ಜಾರಿ ಮಾಡಿದೆ ಅಂತ ಅನ್ನೋ ಕಾರಣಕ್ಕೆ ಮೀಸಲಾತಿ ಒಳ ಮೀಸಲಾತಿಯನ್ನು ರಿಜೆಕ್ಟ್ ಮಾಡೋಕ್ಕಾಗಲ್ವಲ್ಲ.
ಹ್ಞೂ
ಆದರೆ ಅಂಥ ಹೇಳಿಕೆಗಳು ಇವತ್ತು ಬರ್ತಾ ಇವೆ ನೋಡಿ. ರಿಪೋರ್ಟ್ ಕೊಡೋಕ್ಕೆ ಮೂವತ್ತನೇ ತಾರೀಕು ನಿಗದಿಯಾಗಿತ್ತು, ಮುಖ್ಯಮಂತ್ರಿಗಳು ಅಲಭ್ಯರಾದ್ರಿಂದ ಅದನ್ನು ಕೊಡೋಕ್ಕಾಗಲಿಲ್ಲ. ಆದರೆ ಒಂದನೇ ತಾರೀಕು ಅವ್ರ ಹೋರಾಟನೇ ನಡೀತಲ್ಲ. ಸೊ ಇದನ್ನು ನೋಡಿದ್ರೆ ಈ ವಿಚಾರದಲ್ಲಿ ನಾವು ಇದನ್ನು ಪೊಲಿಟಿಸೈಸ್ ಮಾಡಿ ನೋಡತಕ್ಕದ್ದಲ್ಲ. ಸಾಮಾಜಿಕ ಭದ್ರತೆ ದೃಷ್ಟಿಯಿಂದ, ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಒಳ ಮೀಸಲಾತಿಯನ್ನು ನೋಡಬೇಕೇ ಹೊರತು ಇದು ನಮ್ಮ ಪಕ್ಷಕ್ಕೆ ಅನುಕೂಲ ಆಗ್ತದೆ ಇನ್ನೊಂದು ಪಕ್ಷಕ್ಕೆ ಅನುಕೂಲ ಆಗಲ್ಲ ಅನ್ನೋ ಕಾರಣಕ್ಕೆ ನೋಡಬೇಕಾಗಿಲ್ಲ. ಆದರೆ ಎಲ್ಲಕ್ಕೂ ತೆರೆ ಎಳೆದಿದ್ದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ನಲ್ಲಿ ಅರುಣ್ ಮಿಶ್ರಾ ಅವರು ಇಂಥದ್ದೊಂದು ತೀರ್ಪನ್ನು ಕೊಡದೇನೆ ನಮ್ಮ ಸಂತೋಷ್ ಹೆಗಡೆಯವರ ತೀರ್ಪನ್ನು ಆ ಹೊಯ್ದಾಟದಲ್ಲೇ ಇದ್ದುಬಿಟ್ಟಿದ್ರೆ ಇನ್ನು ಇಪ್ಪತ್ತು ವರ್ಷ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ ಆಗ್ತಿರ್ಲಿಲ್ಲ ಹೌದು, ಆಗ್ತಿರ್ಲಿಲ್ಲ.
ನಮ್ಮ ಮಂದಕೃಷ್ಣ ಬೀದಿ ಬೀದಿಲಿ ಕಣ್ಣೀರು ಹಾಕಿದ್ದಾರೆ. ನನಗೆ ಗೊತ್ತಿದೆ, ದೆಹಲಿಯ ಎಲ್ಲ ನಾಯಕರ ಮನೆಗೆ ನೂರು ಸಾರಿ ಹೋಗಿದ್ದಾರೆ ಅವರು, ಇದನ್ನು ಜಾರಿ ಮಾಡಿ ಏನಾದರೂ ಮಾಡಿ ಅಂತೇಳಿ. ನಾನು ಅನೇಕ ಸಂದರ್ಭದಲ್ಲಿ ಅವ್ರ ಜೊತೆ ಇದ್ದವನು. ನಮ್ಮ ಮನೆಗೆ ಒಂದು ಹತ್ತು ಸಾರಿ ಬಂದಿದ್ದಾರೆ ಅವರು ನಾನು ಡೆಲ್ಲಿಲಿದ್ದಾಗ. ಅಂದರೆ ಅಂಥ ಹೋರಾಟವನ್ನು ಮಾಡಿ ಲಕ್ಷಾಂತರ ಜನರನ್ನು ಸೇರಿಸಿ ಪ್ರಧಾನಮಂತ್ರಿ ಅಲ್ಲಿಗೆ ಬಂದು ಇಲ್ಲ ನಿಮ್ಮ ಸಮಸ್ಯೆಗಳ ಬಗ್ಗೆ ನಾನು ಗಮನ ಕೊಡ್ತೀನಿ ಅಂತ ಹೇಳಿ ಹೋಗಿ ಸುಪ್ರೀಂ ಕೋರ್ಟು ಇಲ್ಲ ಇಲ್ಲ ಇದರಲ್ಲಿ ಯಾವ ಅಪರಾಧವೂ ಇಲ್ಲ ಒಳ ಮೀಸಲಾತಿ ಜಾರಿ ಮಾಡೋದು ಅಂತ ತೀರ್ಪು ಕೊಟ್ಟ ಮೇಲೆ ಎಲ್ಲರ ಬಾಯಿ ಬಂದಾಯಿತು. So thanks to Supreme Court ಅಂತ ನಾನು ಮೊದಲೇ ಹೇಳಿದ್ದು ಈ ಕಾರಣಕ್ಕೆ.
ಸರ್, ಅಭಿನಂದನೆಗಳು.
Thank you,
ಒಂದು ಅಂದರೆ ಕಮಿಷನ್ನು ಈಗ ವರದಿ ಕೊಟ್ಟಿರೋದಕ್ಕೆ ಮತ್ತೊಂದು ಸಲ ಅಭಿನಂದನೆ ಹೇಳೋ ಸಂದರ್ಭ ಬರಲಿ. All the best.
thank you very much. ಹೌದು, ಇಲ್ಲ ಜಾರಿ ಆದಮೇಲೆ ನಾವೆಲ್ಲ ಅಭಿನಂದನೆ ಹೇಳೋಣ.
ಸರ್ಕಾರ ಒಪ್ಕೊಳ್ಳಿ, ಒಳ ಹ್ಞೂ ಒಳ ಮೀಸಲಾತಿ ಸಿಗುವಂತಾಗಲಿ. ಒಳ ಮೀಸಲಾತಿ ಸಿಗೋದು ಅಂತಂದರೆ ಸಾಮಾಜಿಕ ನ್ಯಾಯ ಎಲ್ರಿಗೂ ಸಿಗುವಂತಾಗಲಿ ಅಂತ ಅರ್ಥ.
Yes yes.
ಮೀಸಲಾತಿಯ ಎಲ್ರಿಗೂ ಲಭ್ಯ ಆಗಲಿ, ಯಾರು ನೊಂದಿರೋರು ಅಥವಾ ಹಿಂದುಳಿದಿರೋರು ಅವ್ರಿಗೆ ಅವಕಾಶ ಸಿಗುವಂತಾಗಲಿ ಅಂತ ಹೇಳ್ತಾ ಇವತ್ತಿನ ಈ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ಹಂಚ್ಕೊಳ್ಳಿ. Thank you.